ಬದುಕಿನ ರುಚಿಯನ್ನ ತೋರಿಸೋದೇ ನಮ್ಮ ಉದ್ದೇಶ. ಅದು ಬೇರೆಯವ್ರಿಗೆ ಸ್ಫೂರ್ತಿ ಆಗ್ಬೇಕು, ನಿಮಗೆ ಇನ್ನಷ್ಟು ಧೈರ್ಯ ಕೊಡ್ಬೇಕನ್ನೋ ನಮ್ಮ ಉದ್ದೇಶ.
ಖಂಡಿತವಾಗ್ಲು ಹೌದು ಹೌದು.
ಒಂದು ಮಗುಗೆ ಸ್ನಾನ ಮಾಡಿಸೋದನ್ನೇ ನಾನೊಂದು ಪ್ರೊಫೆಷನ್ ತಗೊಳ್ಬೇಕು ಅಂತ ನಿಮ್ ತಲೆಗೆ ಹೇಗೆ ಬಂತು ಫಸ್ಟ್ ಆಫ್ ಆಲ್?
ಈ ಪ್ರೊಫೆಷ್ನಲಲ್ಲಿ ಏನಂದರೆ ನಾವು ಆದಾಯಕ್ಕಿಂತ ರೆಸ್ಪಾನ್ಸಿಬಿಲಿಟಿ ತುಂಬ ಇಂಪಾರ್ಟೆಂಟ್ ಇರುತ್ತೆ.
ಸೊ ನೀವು ಎಷ್ಟು ಗಂಟೆಗೆ ಎದ್ದು ಹೇಗೆ ಪ್ಲಾನ್ ಮಾಡ್ಕೊಂಡು ಎಲ್ಲ ಕೆಲಸ ಮುಗಿಯೋದು ಎಷ್ಟು ಗಂಟೆ ಆಗುತ್ತೆ?
Timings is very important. ಹೌದು,
ಸೊ ನಿಮ್ಮ ನೀವು ಕಾಳಜಿ ಎಷ್ಟು ತಗೋಬೇಕಾಗತ್ತೆ ಹಾಗಾದ್ರೆ?
ಖಂಡಿತವಾಗ್ಲೂ ಕೆಲಸ ಗೊತ್ತಿರಬೇಕು, ಏನೇ ಬಂದರೂ ನೀವು ಮ್ಯಾನೇಜ್ ಮಾಡೋ ಧೈರ್ಯ ಇರಬೇಕು.
ಮಗುಗೆ ಸ್ನಾನ ಮಾಡಿಸೋದು ಕೂಡ ಇಷ್ಟೊಂದೆಲ್ಲ ರೂಲ್ಸ್ ಇದೆಯಾ ಅಂತ ಅನಿಸ್ತಾ ಇದೆ ನೀವು ಹೇಳ್ತಾ ಇರೋದು ನೋಡ್ತಿದ್ರೆ ನನಗೆ.
ಖಂಡಿತವಾಗ್ಲು ಖಂಡಿತವಾಗ್ಲು ತುಂಬ ಖಂಡಿತವಾಗ್ಲೂ ನೀವು 50,000 ರಿಂದ 60 ಸಾವಿರ ರೂಪಾಯಿ ರೀಚ್ ಮಾಡ್ಬೋದು ಸರ್.
ಬೇರೆಯವರು ಕೂಡ ನಾನು ಟ್ರೈನಿಂಗ್ ತಗೋಬೇಕು ಅಥವಾ ನಾನು ಒಂದು ಪ್ರೊಫೆಷನ್ ತಗೊಳ್ಬೇಕು, ಇದನ್ನ ಈ ರೀತಿ ಮಾಡಬೇಕು ಅಂತಂದ್ರೆ So ಅವ್ರು ಏನ್ ಮಾಡ್ಬೇಕಾಗತ್ತೆ?
Okay okay okay. 4000 babies cross ಮಾಡಿದ್ದೀನಿ ಸರ್ ಇಲ್ಲಿವರೆಗೂ.
ಇಲ್ಲಿವರೆಗೂ 4000 ಮಕ್ಕಳು.
ನಾನು 16 to 17 years experience ಈ ಫೀಲ್ಡಲ್ಲಿ.
ವೀಕ್ಷಕರೇ ನಮಸ್ಕಾರ ತಮ್ಮೆಲ್ರಿಗೂ badukinaruchi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾವು ಒಂದು ಮನೆಗೆ ಹೋಗ್ತಾ ಇದ್ದೀವಿ, ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ, ಮನೆ ಬಾಗಿಲಿಗೆ ಬಂದಿದ್ದೀವಿ. ಸೊ ಇವ್ರ ಬಗ್ಗೆ ಹೇಳೋದಕ್ಕಿಂತ ಮುಂಚಿತವಾಗಿ ಇನ್ನೊಂದು ವಿಷಯ ಹೇಳಬೇಕು. ಸಾಮಾನ್ಯವಾಗಿ ಮನೆ ಮುಂದೆ ಒಂದು ಮರ ಇರಬೇಕು, ಮನೆಗೆ ಒಂದು ಮಗು ಇರಬೇಕು ಅಂತ ಹೇಳ್ತಾರೆ. ಮನೆ ಹೊರಗಡೆ ಇರುವಂತ ಮರ ಮನೆಗೆ ತಂಪು ಕೊಡುತ್ತೆ, ಮನೆ ಒಳಗಡೆ ಇರುವಂತ ಮಗು ಮನಸ್ಸಿಗೆ ತಂಪು ಕೊಡುತ್ತೆ ಅಲ್ವಾ? ಸೊ ಆ ಮಗು ನೋಡೋದೇ ಚಂದ, ಅದ್ರಲ್ಲೂ ಆ ಮಗುಗೆ ಸ್ನಾನ ಮಾಡಿಸೋದು ಇದ್ದಿದ್ದು ಚಂದ. ಬಟ್ ಇವತ್ತು ನಾವು ಭೇಟಿ ಮಾಡ್ತಾ ಇದೀವಲ್ಲ ಈ ಮಹಿಳೆ, ಇವ್ರ ಹೆಸರು ಶ್ರೀಮತಿ ಲತಾ ಶಾಂತರಾಜ್ ಅಂತ. ಇವರು ಮಕ್ಕಳಿಗೆ ಸ್ನಾನ ಮಾಡಿಸುವಂಥದ್ದನ್ನೇ ಒಂದು ವೃತ್ತಿಯಾಗಿ ತಗೊಂಡಿದ್ದಾರೆ. ಅರೆ ಇದೇನಿದು, ಸ್ನಾನ ಮಾಡಿಸೋದು ಕೂಡ ಪ್ರೊಫೆಷನ್ ಇದೆಯಾ? ಎಸ್ ಇದೆ, ಬಟ್ ಅಷ್ಟು ಸುಲಭನೂ ಅಲ್ಲ. ಏನಿದೆ ಇದ್ರ ಏನೆಲ್ಲ ನಾವು ಅಂಶಗಳನ್ನ ಗಮನಿಸಬೇಕು, ಎಷ್ಟು ಆದಾಯ? ಸುಮಾರು ಒಂದು 50,000 ರಿಂದ 60 ಸಾವಿರ ಗಳಿಸುವಂತಹ ಒಂದು ಒಳ್ಳೆ ಪ್ರೊಫೆಷನ್. ಅಷ್ಟೇ ಅಲ್ಲ, ಅದಕ್ಕೂ ಹೆಚ್ಚು ಗಳಿಸಬಹುದು. ನಿಮ್ಮ ಶ್ರಮ ಮುಖ್ಯ ಆಗುತ್ತೆ ಅಲ್ಲಿ. ಬರೀ ನಾನು ಮಾತಾಡಿದ್ರೆ ಹೇಗೆ? ಬನ್ನಿ ಒಳಗೋಗೋಣ, ವಿಷಯಗಳನ್ನ ತಿಳ್ಕೊಳ್ಳೋಣ. ಕಮ್ ಆನ್. ಲತಾ ಮೇಡಮ್ ನಮಸ್ಕಾರ, ತಮಗೆ ಹೇಗಿದ್ದೀರಿ?
ನಮಸ್ಕಾರ ಸರ್, ಸೂಪರ್, ನೀವು ಹೇಗಿದ್ದೀರಾ?
ಸೊ ತುಂಬಾ ಚೆನ್ನಾಗಿದ್ದೀನಿ. ಬಿಸಿ ಬಿಸಿ ಕಾಫಿ ಕೊಟ್ಟಿದ್ದೀರಾ, ಕಾಫಿ ಜೊತೆಗೆ ಒಂದಷ್ಟು ಬಿಸಿ ಬಿಸಿ ಮಾತು.
Thank you. ಖಂಡಿತ.
ಮೇಡಮ್ ಫಸ್ಟ್ ಆಫ್ ಆಲ್ ನಿಮಗೆ welcome Badukinaruchi YouTube ಚಾನೆಲ್ನ ಈ ಒಂದು ಶೋಗೆ.
Thank you sir, thank you, thank you.
So ma'am ಹೇಳಿ,
ನನ್ನ ಈ ಶೋ ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದು ತುಂಬ ಧನ್ಯವಾದ ನಿಮಗೆ.
ತುಂಬಾ ತುಂಬಾ ಸಂತೋಷ ಮ್ಯಾಮ್, because ನಿಮ್ಮ badukinaruchi ನಮ್ಮ ವೀಕ್ಷಕರಿಗೆ ಗೊತ್ತಾಗಬೇಕು. ಈ ಮೂಲಕ ಹೀಗೂ ಬದುಕಬಹುದಾ ಅನ್ನೋ ಪ್ರಶ್ನೆಗೆ ಉತ್ತರ ನೀವು ತೋರಿಸ್ಬೇಕಿಲ್ಲಿ.
ಖಂಡಿತ ಸರ್, ಖಂಡಿತವಾಗ್ಲು.
ಮ್ಯಾಮ್ ಎಸ್ ಹೇಳಿ. ಸಿ, ನಾವು ಅನ್ಕೋತೀವಿ ಯಾವಾಗ್ಲೂ ಮಕ್ಕಳನ್ನ ನೋಡೋದೇ ಚಂದ, ಅದ್ರಲ್ಲೂ ಸ್ನಾನ ಮಾಡಿಸೋದು ಇದಿದ್ದು ಚಂದ, ಆದ್ರೆ ಅದನ್ನ ನೀವು ಬದುಕಾಗಿ ಮಾಡ್ಕೊಂಡಿದ್ದೀರಿ.
ಹೌದು ಹೌದು,
ಫಸ್ಟ್ ಆಫ್ ಆಲ್ ನಿಮಗೆ ಎಷ್ಟು ಖುಷಿ ಇದೆ?
ತುಂಬ ಖುಷಿ ಇದೆ ಸರ್, ತುಂಬ ಖುಷಿ ಇದೆ. ಜೀವನದಲ್ಲಿ ಮಗು ಅನ್ನೋದು ಒಂದು ದೇವರ ಸೃಷ್ಟಿ ಅದು ಅಲ್ವಾ, ದೇವರ ಸೃಷ್ಟಿ.
ನಿಜ, ಖಂಡಿತ.
ಅದರಲ್ಲಿ ನಾನು ಈ ಫೀಲ್ಡನ್ನ ಆಯ್ಕೆ ಮಾಡ್ಕೊಂಡಿರೋದು ತುಂಬ ವಿಭಿನ್ನವಾಗಿದೆ. ಪ್ರತಿ ಮಹಿಳೆಗೂ ಇದೊಂದು ಚಾಲೆಂಜ್ ಕೂಡ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಆಫ್ ಆಲ್ ನಾವು ತಾಯಿ ಆದ್ರೇ ಅದ್ರದ್ದು ಅಪ್ಸ್ ಅಂಡ್ ಡೌನ್ಸ್ ಏನು ಅಂತ ಗೊತ್ತಾಗುತ್ತೆ.
ಖಂಡಿತ
ಅದಕ್ಕೋಸ್ಕರ ಇದು ನನಗೆ ತುಂಬ ಖುಷಿ ಕೊಡ್ತಿದೆ ಈ ಫೀಲ್ಡಲ್ಲಿ.
ಖುಷಿ ಕೊಡುತ್ತೆ.
ಬೇಸಿಕಲಿ ನಾನು ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಓದಿರೋದು. ಈ ಫೀಲ್ಡಲ್ಲಿ ನಾನು ತುಂಬ ತೃಪ್ತಿ ಕಂಡಿದ್ದೀನಿ, ಕಾಣ್ತಾನೂ ಇದ್ದೀನಿ.
ಓ ಹ್ಮ್
ಇದರಲ್ಲಿ ಇನ್ನೂ ಮುಂದೆ ತುಂಬ ದೊಡ್ಡದಾಗೆ ಬೆಳೆಸ್ಕೊಂಡು ಹೋಗ್ಬೇಕು ಅಂತ ನನಗೆ ತುಂಬಾ ಖುಷಿ ಇದೆ.
ಬೆಳಿಬೇಕು ಅಂತ ಇದೆ. ಸಾಮಾನ್ಯವಾಗಿ ಹೇಳ್ತಾರೆ ಇಂಜಿನಿಯರ್ಸ್ ಮಾತ್ರನೇ ಡಿಫ್ರೆಂಟ್ ಆಗಿ ಥಿಂಕ್ ಮಾಡ್ತಾರೆ ಅಂತ, ಹಾಗೆ ನೀವು ಪ್ರೂವ್ ಮಾಡ್ತಾ ಇದ್ದೀರಿ.
ಹೌದು ಹೌದು. ಇವಾಗ ಆಫ್ಟರ್ ಕೋವಿಡ್ ಅಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ಸು ತುಂಬಾ ಅಪ್ಸ್ ಅಂಡ್ ಡೌನ್ಸ್ ಆಗಿತ್ತು.
ಹಾ ಹಾ ಹೌದು,
ಕೋವಿಡ್ ಅಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ಸ್ ಅಂತಲ್ಲ, ಎಲ್ಲಾ ಕ್ಷೇತ್ರದಲ್ಲೂ ಅದು ತುಂಬಾ ಎಫೆಕ್ಟ್ ಆಗಿದೆ.
ಬಹುಶಃ ಎಲ್ರಿಗೂ ಆಯ್ತು ಅದು, ಅಫ್ಕೋರ್ಸ್. ನಿಜ.
ಸೊ ಈ ತರ ಫೀಲ್ಡ್ ಅಲ್ಲಿ ಏನಾಗುತ್ತೆ ಅಂದ್ರೆ, ನಾವು ವಿಭಿನ್ನತೆ ಕಂಡಾಗ ಜನ ನಮ್ಮನ್ನ ಮೂವ್ ಆದಾಗ ಒಂದು ಗುರ್ತಿಸ್ತಾರೆ.
ಓಕೆ, ಖಂಡಿತ ಖಂಡಿತ. ಆಮೇಲೆ ಇನ್ನೊಂದು ಮೇಡಮ್, ನಾವು ಒಂದ್ ಕಡೆ ನೋಡ್ತಾ ಬಂದಾಗ ಸ್ನಾನ ಮಾಡಿಸುವಂಥದ್ರಲ್ಲಿ ಹೆಂಗ್ ಬದುಕಬಹುದು ನಾವು?
ಹೌದು
because ಅದು ಎಲ್ಲೋ ನಮಗೆಲ್ಲ ನಮ್ಮ ಅಜ್ಜಿನೋ ಅಥವಾ ಪಕ್ಕದ ಮನೆ ಅಜ್ಜಿನೋ ಇನ್ಯಾರೋ ಮಾಡಿಸ್ತಾ ಇದ್ರು. ಬಟ್ ನಿಮಗೆ ಫಸ್ಟ್ ಥಾಟ್ ಬಂದಿದ್ದು ಹೇಗೆ, ಒಂದು ಮಗುಗ್ ಸ್ನಾನ ಮಾಡಿಸೋದನ್ನೇ ನಾನು ಒಂದು ಪ್ರೊಫೆಷನ್ ತಗೊಳ್ಬೇಕು ಅಂತ ನಿಮ್ ತಲೆಗೆ ಹೇಗೆ ಬಂತು ಫಸ್ಟ್ ಆಫ್ ಆಲ್?
ಹೌದು. ಇದಕ್ಕೆ ನೀವು ಸ್ನಾನ ಅಂತ ಪದ ಉಪಯೋಗಿಸ್ತಾ ಇದ್ದೀರಾ. ನಮ್ಮ ಟ್ರೈನಿಂಗ್ ಇದ್ರಲ್ಲಿ ಅಭ್ಯಂಗ್ ಅಥವಾ ಅಭ್ಯಂಜನ್ ಅಂತ ಕರೀತಾರೆ. ಓಕೆ, ಅಭ್ಯನ್ ಅಥವಾ ಅಭ್ಯಂಜನ್ ಅಂದ್ರೆ ಮಗು ಹುಟ್ಟಿದಾಗ ಅದರ ಲಾಲನೆ ಪಾಲನೆ ಜೊತೆಗೆ ಆ ಎಣ್ಣೆ ಆಗಿನ ಟ್ರೆಡಿಷ್ನಲ್ ಅಲ್ಲಿ ಹೆಂಗಿರುತ್ತೋ ಇವಾಗಲೂ ಅದೇ ಟ್ರೆಡಿಷ್ನಲ್ ಟಚಸ್ ಇರುತ್ತೆ.
Okay okay. Hmm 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 okay.
Doctors ಹೇಳ್ತಾರೆ ನೀವು ಟ್ರೆಡಿಷ್ನಲ್ ಆಗಿ ಮಾಡಿ ಅಥವಾ ನಿಮ್ಗೆ ಹೆಂಗ್ ಕಂಫರ್ಟಬಲ್ ಇರುತ್ತೆ ಮಾಡಿ ಅಂತ, ಮಗು ಯಾವ ತರ ತಗೊಳುತ್ತೆ ಅದ್ರ ಬಗ್ಗೆ ಮಾಡಿ ಅಂತ.
Hmm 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 okay okay
ಇದಕ್ಕೆ ಅಭ್ಯಂಗ್ ಅಥವಾ ಅಭ್ಯಂಜನ್ ಅಂತ ಕರೀತಾರೆ. ಮಗುಗೆ ಎಣ್ಣೆ ಮಸಾಜು ಮತ್ತೆ ಸ್ನಾನ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಅವ್ರದ್ದು entire day sleeping pattern, but ಮಗುದು cycle ಎಷ್ಟು ಇಂಪಾರ್ಟೆಂಟ್ ಇರುತ್ತೋ ಮನೆಯಲ್ಲಿರೋ ವ್ಯಕ್ತಿಗಳಿಗೂ ಅದು ತುಂಬಾ ಪರಿಣಾಮ ಬೀಳುತ್ತೆ.
okay. Hmm hmm okay. Of course, of course ma'am.
ತುಂಬಾ ಪರಿಣಾಮ, ಎಸ್ಪೆಷಲಿ ತಾಯಿಗೆ.
Okay okay.
New mom ಅಂತ ಏನ್ ಕರಿತೀವಿ, ಅವ್ರಿಗೆ ಕೆಲವ್ರಿಗೆ ಹೊಸ ತಾಯಂದಿರಿಗೆ ಇದ್ರ ಅನುಭವ ಗೊತ್ತಿರಲ್ಲ.
Hmm hmm ಕಡಿಮೆನೆ, ಹೌದು, ಗೊತ್ತಿರೋದಿಲ್ಲ.
ಅದರಿಂದ ಅವ್ರಿಗೆ ಏನಾಗುತ್ತೆ ಅಂದ್ರೆ ಮಗುದು ಸೈಕಲ್ ಏನೇನಿರುತ್ತೆ, ನಾವು ಪ್ರತಿದಿನ ಹೋದಾಗ ಅವ್ರದ್ದು ಇಂಟ್ರಡಕ್ಷನ್ ಮಾಡ್ತೀವಿ, ಮಗುದು ಹಿಸ್ಟ್ರಿ ಕೇಳ್ತೀವಿ. ಎಲ್ಲಾ ಮಗುನೂ ಆರೋಗ್ಯವಾಗಿ ಹುಟ್ಟುತ್ತೆ ಅಂತ ಹೇಳಕ್ಕಾಗಲ್ಲ. ಅದರಲ್ಲಿ ಚಾಲೆಂಜಿಂಗು, ಆಮೇಲೆ ವೆದರು ನಮಗೆ ಆ್ಯಡ್ ಆಗುತ್ತೆ.
ಹ್ಮ್
ಇದು ಅದರಿಂದ ತುಂಬಾ ಇಂಪಾರ್ಟೆಂಟ್. ಇದು ಅಭ್ಯಂಗ ಅಭ್ಯಂಜನ್ ಅಂತ, ಇದು ಥೆರಪಿಸ್ಟ್ ತರ, ಫಿಸಿಯೋಥೆರಪಿಸ್ಟ್ ಹೆಂಗಿರುತ್ತೆ.
ಹ್ಮ್ ನೀವಂದ್ರೆ ಇದನ್ನ ಕೋರ್ಸ್ ಮಾಡ್ಕೊಂಡಿದ್ರೆ ಏನಾದ್ರು ಅಂದ್ರೆ, because ನಾನು ಹೋಗ್ಬಿಟ್ಟು ನಾನು ಸ್ನಾನ ಮಾಡಿಸ್ತೀನಿ ಅಂತ ಹೇಳಕ್ಕಾಗಲ್ಲ ಅಲ್ವಾ?
ಹೌದು ಸರ್, ಹೌದು ಹೌದು ಹೌದು.
ಈಗ ನೀವು ಹೇಳ್ದಂಗೆ ಒಂದೊಂದು ಮಗುದು ಒಂದೊಂದು ತರ ಸೈಕಲ್ ಇರುತ್ತೆ, ಒಂದೊಂದು ಹಠ ಮಾಡುತ್ತೆ, ಕೆಲವೊಂದು ಸುಮ್ಮನೆ ಇರುತ್ತೆ, ಕೆಲವೊಂದು ಅಬ್ನಾರ್ಮಲ್ ಮಗು ಹುಟ್ಟುತ್ತೆ, ಇನ್ ಕೆಲವು ಪ್ರೀಮೆಚೂರ್ ಆಗುತ್ತೆ.
ಪ್ರೀ ಮೆಚೂರ್ baby, ಟ್ವಿನ್ಸ್ ಮಕ್ಕಳು.
ಸೊ ಸಾಕಷ್ಟು ಕಂಡೀಷನ್ಸ್ ಇರುತ್ತೆ, ಟ್ವಿನ್ಸ್ ಆಗುತ್ತೆ.
ಹೌದು ಹೌದು, ಇರುತ್ತೆ ಸರ್.
ಸೊ ಇದಕ್ಕೆಲ್ಲ ಸ್ಟಡೀಸ್ ಇರುತ್ತಾ ಮ್ಯಾಮ್? ಲೈಕ್ ನೀವು ಯಾವಾಗ ತಗೊಂಡಿದ್ರಿ?
ನಾವು ಸ್ಟಡೀಸ್ ಅಂದ್ರೆ ಪರ್ಟಿಕ್ಯುಲರ್ ಆಗಿ ಇದೇ ತರ ನೀವು ಹೇಳ್ದಂಗೆ ಇರುತ್ತೆ, 50% ಇದೇ ತರ ಇರುತ್ತೆ.
ಹ್ಮ್
ಇನ್ 50% ಯಾವ ತರ ಅಂದ್ರೆ ಇವಾಗ ಮಸಾಜ್ ಥೆರಪಿಸ್ಟ್ ಅಂತ. ಸೊ ನಾನು ಕೋರ್ಸ್ ಮಾಡಿದ್ದು ಮಸಾಜ್ ಥೆರಪಿಸ್ಟ್ ಅಂತ.
ಹ್ಮ್ ಹ್ಮ್ ಓಕೆ.
ಇದು ನಾನು ತುಂಬಾ ಚಿಕ್ಕ ವಯಸ್ಸಲ್ಲೇ ಮಾಡಿದ್ದೆ ನಾನು. ಅದು ಏನಾಯಿತು, ಮದ್ವೆ ಆದ್ಮೇಲೆ ನಾನು ಸುಮ್ಮನೆ ಯಾಕೆ ಇವಾಗ ನೀವು ಹೇಳ್ದಂಗೆ ಈ ಫೀಲ್ಡಲ್ಲೂ ನೀವು ಹೋಗ್ಬೋದು ಅನ್ನೋ ಇದು ಗೊತ್ತಿರೋ ಕೆಲಸನ ಯಾಕೆ ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಸೊ ಇವಾಗ ಸಾಫ್ಟ್ವೇರ್, ಇವಾಗ ಎಲೆಕ್ಟ್ರಾನಿಕ್ಸ್ ಓದಿದ್ದೀನಿ ಅಂತ ನಾನು ಎಲೆಕ್ಟ್ರಾನಿಕ್ಸ್ ಫೀಲ್ಡ್ಗೆ ಹೋಗ್ಬೇಕು ಅಂತ ಏನಿಲ್ಲ.
ಓಕೆ.
ಸೊ ನಮ್ಮ ಫೀಲ್ಡಲ್ಲಿ ಟ್ಯಾಲೆಂಟ್ ಎಲ್ಲಿದೆ ನಾವು ಅದನ್ನ ತೋರ್ಸ್ಕೋಬೋದು.
ನಿಜ.
ಸೊ ಇವಾಗ ಬ್ಯಾಂಗ್ಳೂರ್ ಲೈಫಲ್ಲಿ ತುಂಬಾ ವಿಭಿನ್ನ ಕ್ಷೇತ್ರಗಳಲ್ಲಿ ಮಹಿಳೆಯರು ತುಂಬಾ ಮುಂದೆ ಬರ್ತಾರೆ.
ಓಕೆ. ನಿಜ.
ಅವಾಗೆಲ್ಲ ಕಾರ್ ಓಡಿಸೋದು, ಕ್ಯಾಬ್ ಡ್ರೈವರ್ ಎಲ್ಲ ಬರೀ ಮಹಿಳೆ ಮಾತ್ರ ಅನ್ನೋ ತರ ಇರ್ತಾರೆ.
ಹ್ಮ್
ಇವಾಗ ಎಲ್ಲ ಮಹಿಳೆನೂ ಬಂದ್ಬಿಟ್ಟಿದ್ದಾರೆ, ಗಂಡಸ್.
ಹೌದು, ಮುಂಚೆ ಬರೀ ಗಂಡ್ ಮಕ್ಕಳು ಮಾತ್ರ ಅಂತ ಇತ್ತು.
ಹೌದು, ಗಂಡಸರು ಮಾತ್ರ ಇರ್ತಾರೆ. ಇವಾಗ ಮಹಿಳೆನೂ ಕೂಡ ಬಂದ್ಬಿಟ್ಟಿದ್ದಾರೆ.
ನಿಜ ನಿಜ.
ಆದ್ರಿಂದ ಈ ಫೀಲ್ಡಲ್ಲಿ ತುಂಬಾ ಟಫು ಇದೆ, ಅದೇ ತರ ಖುಷಿನೂ ಕೊಡುತ್ತೆ ತುಂಬಾ.
ಓಕೆ ಓಕೆ. ಹೇಗೆ ಅದು ಈಗ ಪೇರೆಂಟ್ಸು ನಿಮ್ಮನ್ನ ಅಪ್ರೋಚ್ ಮಾಡಬೇಕು ಅಂದ್ರೆ, because ಇವತ್ತಿನ ದಿನಗಳಲ್ಲಿ ಎಲ್ಲನೂ ನೋಡ್ತಾರೆ ಜನ.
ಹೌದು
ಈಗ ಯಾರ್ಯಾರನೋ ಗೊತ್ತಿಲ್ಲದವ್ರನ್ನ ಮನೆ ಕರೆಸಿ ಮಗುಗೆ ಸ್ನಾನ ಮಾಡಿಸಿ, ಇದು ಒಂದಿನದ್ದಲ್ಲ. ಈ ಮಗು ಚೆನ್ನಾಗಿರ್ಬೋದು, ನಾಳೆ ನೀವು ಹೊರಟೋಗ್ಬಿಡ್ತೀರಾ ದುಡ್ಡು ತಗೊಂಡು, ನಾಡಿದ್ದು ಅಂದ್ರೆ ಮಗು ಬೆಳೆದಾದ್ಮೇಲೆ ಏನಾದರೂ ತೊಂದರೆಗಳಾಗುತ್ತಾ ಅನ್ನೋ ಒಂದು ಕಾಳಜಿ ಇವತ್ತಿನ ಪೇರೆಂಟ್ಸ್ ಎಲ್ರಿಗೂ ಇದೆ.
ಹೌದು, ಖಂಡಿತ ಹೌದು.
ಸೊ ನಿಮ್ಮನ್ನ ಹೆಂಗ್ ಟೆಸ್ಟ್ ಮಾಡ್ತಾರೆ ಅವರು?
ಫಸ್ಟು ಅವರು ನಮ್ಮನ್ನ, ನಾನು ಫಸ್ಟ್ ಆಫ್ ಆಲ್ ಇದು ತುಂಬ ಜವಾಬ್ದಾರಿ ಕೆಲಸ.
ಹ್ಮ್ ಹ್ಮ್
ಇವಾಗ ಮಗು ಹುಟ್ಟಿದ ತಕ್ಷಣ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಇವಾಗ ಗೂಗಲಲ್ಲಿ ನಮ್ಮದು ರಿವ್ಯೂಸ್ ಎಲ್ಲ ಇದೆ, mother and new born baby ಅಂತ ಗೂಗಲೆಲ್ಲ ಇದೆ.
okay
ಇವಾಗ Mother and child care ಅನ್ನೋದು ಏನಿದೆ ಅಂದರೆ, ಫಸ್ಟು ಅವರು ಮದರ್ ಅಂಡ್ ಚೈಲ್ಡ್ ಕೇರ್ ಅಂತ ಸರ್ಚ್ ಮಾಡಲ್ಲ, ಅದು ಮದರ್ ಅಂಡ್ ಚೈಲ್ಡ್ ಕೇರ್ ಇರೋದು ನಮ್ಮ ಟೈಟಲ್ಲು.
okay.
ಅವ್ರು ಏನು ಮಾಡ್ತಾರೆ, ಮಗುಗೆ new born baby bathing and services ಅಂತ ಗೂಗಲಲ್ಲಿ ಹೊಡಿತಾರೆ.
ಹ್ಮ್ ಹ್ಮ್. ಓ ಓಕೆ, ಸಿಕ್ಕೇ ಸಿಗತ್ತೆ.
ಇವಾಗ ಗೂಗಲಲ್ಲಿ ಎಲ್ಲ ಇವಾಗ ತುಂಬ ಮೊಬೈಲ್ ಇದೆ, ಅದು ಹುಡ್ದಾಗ ನಮ್ಮದು ರಿವ್ಯೂಸ್ ನೋಡ್ತಾರೆ. ರಿವ್ಯೂಸ್ ನೋಡೋಕ್ಕಿಂತ ಮುಂಚೆ ಅದು ರೇಟಿಂಗು ನೋಡ್ತಾರೆ, ಎರಡೂ ಆ್ಯಡ್ ಆಗುತ್ತೆ.
ಹ್ಮ್.
ಆಮೇಲೆ ಒಂದು ದಿವಸ ನಾವು ಹಾಸ್ಪಿಟ್ಲಿಂದನೂ ಕಾಲ್ ಮಾಡೋ ಕ್ಲೈಂಟ್ಸು ತುಂಬ ಜನ ಇದ್ದಾರೆ. ಡೆಲಿವರಿ ಆಗಿದ ತಕ್ಷಣನೇ ಕ್ಲೈಮ್ ಮಾಡೋ ಕ್ಲೈಂಟ್ಸು ಇದ್ದಾರೆ.
ಓಹೋ,
ಆಮೇಲೆ ಲೈಕ್ ಅವ್ರು ಕನ್ಸೀವ್ ಆಗಿದ ತಕ್ಷಣ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡೋ ಸ್ಟಾರ್ಟ್ ಆಗಿರುತ್ತೆ.
ಓ ಸ್ಟಾರ್ಟ್ ಆಗಿರುತ್ತೆ ಸರ್ಚ್ ಆಗ್ಲೇ.
ಯಾಕಂದರೆ ತುಂಬ ಇದು ಸೂಕ್ಷ್ಮ ವಿಚಾರ ಆಗಿರೋದ್ರಿಂದ ಕೆಲವ್ರಿಗೆ ತುಂಬ ಲೇಟಾಗಿ ಪ್ರೆಗ್ನೆನ್ಸಿ ಕ್ಯಾರಿ ಮಾಡ್ತಾರೆ.
ಹ್ಮ್ ಹ್ಮ್
ಅವ್ರಿಗೆ ಫಾರ್ ಎಕ್ಸಾಂಪಲ್ 10 ಇಯರ್ಸ್ ಮಕ್ಳಿರಲ್ಲ, 5 ಇಯರ್ಸ್ ಮಕ್ಳಿರಲ್ಲ, ಅವರೆಲ್ಲ ತುಂಬ ತುಂಬ ನಾಜೂಕಾಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್. ನಾಜೂಕಾಗಿರ್ತಾರೆ.
ಸೊ ಅದಕ್ಕೆ ಅವರು ತುಂಬ ಪ್ರೊಫೆಷ್ನಲ್ ಹುಡುಕ್ತಾರೆ. ನೀವು ಹೇಳ್ದಂಗೆ ಅಜ್ಜಿದೀರು, ಇವಾಗ ಅಕ್ಕ ಪಕ್ಕ ಮನೆ ಮಾಡಿಸೋರು ಅವರೆಲ್ಲ, ಅವ್ರದ್ದು ತಪ್ಪು ಅಂತ ನಾನು ಹೇಳ್ತಿಲ್ಲ. ನಾವು ಕಲ್ತಿರೋ ಮೆಥಡು, ನಾವು ಮಾಡೋ ಮೆಥಡೇ ಬೇರೆ, ಅವ್ರು ಮಾಡೋ ಮೆಥಡೇ ಬೇರೆ.
ಹೌದು, ಖಂಡಿತ.
ಸೊ ಇದರಲ್ಲಿ ಅವರು ಇವಾಗಿನ ಜನ್ರೇಷನಲ್ಲಿ ಸಾಫ್ಟ್ವೇರು, IT BT ಕೆಲಸ ಮಾಡೋರು, ನಾರ್ತ್ ಸೈಡಿಂದ ಬ್ಯಾಂಗ್ಳೂರ್ಗೆ ಬಂದು ವಲಸೆ ಬಂದು ಇಲ್ಲಿ ಸ್ಟೇ ಆಗಿರೋರಲ್ಲ, ಯೂಶಲ್ ಆಗಿ ಪ್ರೊಫೆಷ್ನಲ್ಸೇ ಸರ್ಚ್ ಮಾಡೋದು.
ಹ್ಮ್ ಹ್ಮ್. Okay okay.
So ಹೌದು, ಖಂಡಿತ, ಹೌದು ಹೌದು, ಖಂಡಿತ.
So because ಟೆಕ್ನಾಲಜಿನೇ ನಿಮ್ಗೆ ಹೆಲ್ಪ್ ಮಾಡ್ತಾ ಇದೆ, ಬಟ್ ನೀವು ಅದನ್ನ ಅಷ್ಟೇ ಎಫೆಕ್ಟಿವ್ ಯೂಸ್ ಮಾಡ್ಕೋತಾ ಇದ್ದೀರಾ ಫೈನ್ ಮಾಡೋದು.
ಆಮೇಲೆ ನಾವು ಮಾರ್ಕೆಟಿಂಗ್ ಅಂತ ಥರ ನಾನು ಯಾವುದೂ ಮಾಡಿಲ್ಲ ಇದುವರೆಗೂ, ಎಲ್ಲೂ ಮಾರ್ಕೆಟಿಂಗ್ ಅಂತ ಮಾಡ್ತಿಲ್ಲ.
ಹ್ಮ್ ಹ್ಮ್.
ಮೌತ್ ಟು ಮೌತೆ ನನ್ನ ಕ್ಲೈಂಟ್ಸ್ಗಳು ನನಗೆ ಬರ್ತಾ ಇರೋದು.
Okay okay.
So ಅವರು ನಮಗೆ ಆನ್ಲೈನ್ ಮೂಲಕ ಅಥವಾ ಇವಾಗ ಎಕ್ಸಾಂಪಲ್ ಯಾರೋ ಒಂದು ಬೇರೆಯವ್ರ ಸರ್ವಿಸ್ ತೊಗೊಂಡಿರ್ತಾರೆ, ಅವರು ನೋಡಿ ಇವ್ರು ತುಂಬ ಚೆನ್ನಾಗಿ ಮಾಡ್ತಾರೆ, ನಮ್ಮ ಪಾಪು ಆಗಲೇ 1 ಇಯರ್ ಆಗಿದೆ, 2 ಇಯರ್ಸ್ ಆಗಿದೆ, ಅವ್ರದ್ದು ಫೋಟೋಸ್ ಎಲ್ಲ ಶೇರ್ ಮಾಡ್ತಾರೆ.
ಸೊ ಯಾ, ಆ ಥರ. ಹ್ಮ್ ಹ್ಮ್ ಹ್ಮ್. <laughs> ಓಕೆ ಮ್ಯಾಮ್, ಹೆಂಗೆ ಟೈಮ್ ಟೇಬಲ್ ಹೆಂಗಿರುತ್ತೆ?
ಆ ಥರ ಅದರಿಂದ ನಮಗೆ ಕ್ಲೈಂಟ್ಸ್ಗಳು.
Because ಮಕ್ಕಳ ಸೈಕಲ್ ಬೇರೆನೇ ಇರುತ್ತೆ.
ಹೌದು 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 ಹೌದು
ಎಲ್ಲರೂ ಮಲ್ಕೊಂಡಾಗ ಎದ್ದಿರತ್ವೆ, ಎಲ್ಲರೂ ಎದ್ದಾಗ ಮಲ್ಕೊಂಡಿರತ್ವೆ. ಬಟ್ ನೀವು ಪ್ರೊಫೆಷನ್ ಅಂತ ತಗೊಂಡಾಗ ಎಲ್ಲರ ಮಕ್ಕಳ ಒಂದು ಟೈಮ್ ಕ್ಯಾಲ್ಕುಲೇಟ್ ಮಾಡಿ ಇಟ್ಕೋಬೇಕು.
ಹೌದು.
ಸೊ ನೀವು ಎಷ್ಟು ಗಂಟೆಗೆ ಎದ್ದು ಹೇಗೆ ಪ್ಲಾನ್ ಮಾಡ್ಕೊಂಡು ಎಲ್ಲ ಕೆಲಸ ಮುಗಿಯೋದು ಎಷ್ಟು ಗಂಟೆ ಆಗುತ್ತೆ?
ಓಕೆ, ನಾನು ಡೈಲಿ 4:30ಗೆ ಎದ್ದೊಳ್ತೀನಿ ಸರ್ ಪ್ರತಿದಿನ.
ಓಕೆ.
ಇವತ್ತು ನನ್ನ ಕೆಲಸ ಇರಲಿ ಇಲ್ದೇ ಇರಲಿ, ಆಟೋಮೆಟಿಕ್ಕಾಗಿ ವಿತೌಟ್ ಅಲಾರಾಮ್ 4:30ಗೆ ನಮ್ಮ ಮೈಂಡೇ ಅಲಾರಾಮ್ ಆಗಿಬಿಡುತ್ತೆ.
ಎಸ್.
ಸೊ 4:30ಗೆ ಎದ್ದೊಳ್ತೀನಿ. ನನಗೂ ಇಬ್ಬರು ಮಕ್ಕಳು, ಹಸ್ಬೆಂಡು, ಫ್ಯಾಮಿಲಿ, ಅತ್ತೆ ಮಾವ, ತಂದೆ ತಾಯಿ ಎಲ್ಲ ಜೊತೆಲೇ ಇದ್ದಾರೆ. ಸೊ ಅದರಿಂದ ಬೆಳಿಗ್ಗೆ 4:30ಗೆ ಎದ್ದು ಮಕ್ಳಿಗೆ 5:30ಗೆ ಎಬ್ಬಿಸಿ ಅವ್ರದ್ದು ಸ್ಕೂಲ್ ಇಬ್ರಿಗೂ ರೆಡಿ ಮಾಡಿ, ನಮ್ಮ ಹಸ್ಬೆಂಡು ನಂಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಅವ್ರ ಸಪೋರ್ಟ್ ಇಲ್ಲ ಅಂದರೆ ನಾವು ಈ ಫೀಲ್ಡಲ್ಲಿ ಇಷ್ಟು
ಓಕೆ.
ಅಲ್ವಾ?
ಬರಕ್ಕೆ ಚಾನ್ಸೇ ಇಲ್ಲ.
ನಿಜ.
ಸೊ ಪ್ರತಿ ನಾನು ಕ್ಲೈಂಟ್ಗಳಿಗೆ ಯಾವ ಥರ ಟೈಮ್ ಟೇಬಲ್ ಮ್ಯಾಚ್ ಮಾಡ್ತೀನಿ ಅಂದರೆ, ಫಸ್ಟು 3 ಮಂತ್ಸ್ ಅಂದರೆ ಇವಾಗ ಹುಟ್ಟಿದಾಗಿಂದ ನ್ಯೂ ಬಾರ್ನ್ ಬೇಬೀಸ್ ಅಂದರೆ ಫಸ್ಟು 3 ಮಂತ್ಸ್ ಏನು ಮಕ್ಳಿರ್ತಾರೆ ಅವ್ರದ್ದು ಸ್ಲೀಪಿಂಗ್ ಪ್ಯಾಟ್ರನ್ ಸ್ವಲ್ಪ ನೈಟ್ ಟೈಮಲ್ಲಿ ತುಂಬ ಚೇಂಜಸ್ ಇರುತ್ತೆ.
ಹ್ಮ್ ಹ್ಮ್ ಹೌದು,
ಸೊ ಬೆಳಿಗ್ಗೆ ಹೊತ್ತಲ್ಲಿ ನಾವು ಯೂಶಲ್ ಆಗಿ ಬೆಳಿಗ್ಗೆ ಹೊತ್ತಲ್ಲಿ ಮಕ್ಕಳು ತುಂಬ ಕ್ರ್ಯಾಂಕ್ ಇರ್ತಾರೆ, ಒಂದೊಂದು ಮಕ್ಕಳು ಮಲ್ಕೊಳ್ಳಲ್ಲ, baby to baby vary ಇರುತ್ತೆ.
ಬೇರೆ ಬೇರೆ ಆಗತ್ತೆ.
ಸೊ ಪ್ರತಿ ಒಂದು ಕ್ಲೈಂಟ್ಗೂ ಒಂದೊಂದು ಟೈಮಿಂಗ್ಸ್ ಅಂತ ಕೊಟ್ಟಿರ್ತೀನಿ.
ಹ್ಮ್ ಹ್ಮ್
ಇವಾಗ ನನಗೆ ಬೇಬಿಗೆ ಮಾಡುವಾಗ ಹಾಫ್ ಆನ್ ಅವರ್ ಬೇಕೇ ಬೇಕಾಗುತ್ತೆ.
ಹೌದು,
ಸೊ ಆ ಬೇಬಿಗೆ ಹಾಫ್ ಆನ್ ಅವರ್ ಕೊಟ್ಟಾಗ ನಾನು ಟ್ರಾವೆಲಿಂಗ್ ಟೈಮಿಂಗ್ಸು, ನಾನು ಮನೆ ಬಿಡೋ ಟೈಮಿಂಗ್ಸು, ನಾನು ಅವ್ರ ಮನೆಗೆ ಹೋಗಿ ನಾಟ್ ಮಾಡೋ ಟೈಮಿಂಗ್ಸು ಕ್ಯಾಲ್ಕುಲೇಟ್ ಮಾಡಿಕೊಂಡೆ ಅವ್ರ ಮನೆಗೆ ಹೋಗೋಕ್ಕೆ ಸಾಧ್ಯ.
ನಿಜ.
ಸೊ ನಾನೊಂದು 5-10 ನಿಮಿಷ ಏನಾರ ಅವ್ರ ಕ್ಲೈಂಟ್ ಮನೆಗೆ ಏನಾರು ಲೇಟಾಗಿ ಹೋದರೆ baby ಸೈಕಲ್ ತುಂಬ ವೇರಿ ಆಗುತ್ತೆ. ಸೊ ಮಗು ಮಲಗ್ಬಿಡುತ್ತೆ, ಅವಾಗ ನಾವು ಹೋದಾಗ ಪೇರೆಂಟ್ಸ್ ಪ್ಯಾನಿಕ್ ಆಗ್ಬಿಡ್ತಾರೆ.
ಹೌದು, ಎದ್ದೇಳ್ಸಕ್ಕೂ ಆಗಲ್ಲ.
ಸೊ ಮಗು ತುಂಬ ಕ್ರ್ಯಾಂಕಿ ಆಗುತ್ತೆ. ಇಲ್ಲ ಅಂದರೆ ನಾನು ಹೋಗೋದು ಲೇಟ್ ಆದರೆ ಮಗು ತಿರ್ಗಾ ಮಲ್ಗಲ್ಲ. ಯಾಕಂದ್ರೆ ಟೈಮಿಂಗ್ಸು ನಾವು ಸೆಟ್ ಮಾಡಿರ್ತೀವಿ, ಮಗುಗೆ ಮಸಾಜ್ ಆಗಲಿ ಸ್ನಾನ ಆಗಲಿ ಸೆಟ್ ಮಾಡಿರ್ತೀವಿ.
ಹೌದು,
ಆ ಟೈಮಿಂಗ್ಸಲ್ಲಿ ಮಗು ವೇರಿ ಆದಾಗ ಅವ್ರಿಗೆ ಕಂಫರ್ಟಬಲ್ ಫೀಲ್ ಆಗಬಾರ್ದು. Timings is very important.
ನಿಜ.
Bangalore ಟ್ರಾಫಿಕಲ್ಲಿ ನಾವು ಮ್ಯಾನೇಜ್ ಮಾಡೋದು 15 ಮಿನಿಟ್ಸ್ ಮುಂಚೆನೇ. ನಾನು ಒಂದೊಂದ್ಸಲಿ ಒಂದೊಂದು ಕ್ಲೈಂಟ್ ಮನೆಗೆ ಹೋದಾಗ ಬೇಗ ಹೋಗಿರ್ತೀನಿ, ನಾನು ಔಟ್ಸೈಡಲ್ಲಿ ವೆಯ್ಟ್ ಮಾಡಿ ಆಮೇಲೆ ಅವ್ರ ಮನೆಗೆ ಹೋಗೋದು, ಅವ್ರಿಗೂ ಡಿಸ್ಟರ್ಬ್ ಮಾಡಲ್ಲ.
That is profession.
Outside weight ಮಾಡಿ ನಾನು ಅವ್ರ ಮನೆಗೆ ಹೋಗ್ತೀನಿ, ಕಾರಲ್ಲಿ ವೆಯ್ಟ್ ಮಾಡ್ತಾ ಇರ್ತೀನಿ. ಆ ಟೈಮ್ ಆಗಿದ ತಕ್ಷಣ ಚೆಕ್ ಅಂತ ಗೊತ್ತಿರುತ್ತಲ್ವಾ, ಯಾಕಂದ್ರೆ ಅವ್ರು ಹೋಗಿರ್ತಾರೆ ಅಂತ.
ನಿಜ ನಿಜ ನಿಜ.
ಯಾಕಂದ್ರೆ ಅವ್ರಿಗೆ ಮದರ್ಗೂ ನೈಟ್ ನಿದ್ದೆ ಇರಲ್ಲ.
ಹೌದು.
ಸೊ ಅನ್ಕಂಫರ್ಟಬಲ್ ಫೀಲ್ ಆಗಬಾರ್ದು ಅವ್ರಿಗೂ. ಓ ಇವ್ರು ಬಂದ್ಬಿಟ್ರಪ್ಪ, ನಾವು ಏನು ರೆಡಿ ಮಾಡ್ಕೊಂಡಿಲ್ಲ ಅನ್ನೋ.
ಹ್ಮ್
ಆ್ಯಕ್ಚುಲಿ ಮೂಡ್ ಸ್ವಿಂಗ್ಸ್ ಇರುತ್ತೆ ಮದರ್ಸ್ಗೆ ಈ ಟೈಮಲ್ಲಿ.
ಹೌದು
ಡೆಲಿವರಿ ಆದಮೇಲೆ ಮದರ್ಸ್ಗೆ ಮೂಡ್ ಸ್ವಿಂಗ್ಸ್ ಇರುತ್ತೆ. ಆಮೇಲೆ ಒಂದು ಮಗು ಮನೆಗೆ ಹೊಸ ಮೆಂಬರ್ ಎಂಟ್ರಾಗಿದ್ದೆ ಅಂದಿದ ತಕ್ಷಣ ಅವರ ಸುತ್ತಮುತ್ತ ಇರೋ ಪೇರೆಂಟ್ಸ್ ಆಗಲಿ, ಅಜ್ಜಿ ತಾತ ಆಗಲಿ ತುಂಬ ಎಂಜಾಯ್ ಮಾಡ್ತಾ ಇರ್ತಾರೆ ಆ ಎನ್ವೈರನ್ಮೆಂಟ್ ಆಗಲಿ.
ಹೌದು. <laughs>
ಅದನ್ನು ನಾವು ಯಾವುದೇ ರೀತಿ ಡಿಸ್ಟರ್ಬ್ ಮಾಡಬಾರ್ದು ಅವ್ರಿಗೆ.
ಖಂಡಿತ,
ಸೊ ಅದೆಲ್ಲ ಕೌಂಟ್ ಮಾಡ್ಕೋಬೇಕಾಗತ್ತೆ ಈ ಸರ್ವೀಸಲ್ಲಿ.
ನಿಜ.
ಸೊ ಅದರಿಂದ ಅವ್ರಿಗೆ ಕಂಫರ್ಟಬಲ್ ಇರಬೇಕು ಆ ಟೈಮ್ಗೆ.
ಸೊ ಅವ್ರ ಟೈಮ್ ಏನ್ ಸ್ಲಾಟ್ ಫಿಕ್ಸ್ ಮಾಡಿದಾರೋ ನಾವು ಅದಕ್ಕೆ ಕರೆಕ್ಟಾಗಿ ಹೋಗ್ಬೇಕು.
ಹೌದು, ಪ್ರತಿದಿನ ಸರ್.
ಸೊ ಮುಗಿಯೋದೆಲ್ಲ ಎಷ್ಟು ಗಂಟೆ ಆಗುತ್ತೆ ಮ್ಯಾಮ್ ನಿಮಗೆ?
ನಾನು ಡಿಪೆಂಡ್ ಸರ್, ನಿಮಗೆ ಡೈಲಿ 8 to 9 clients ಇರ್ತಾರೆ, ಒಂದೊಂದ್ಸಲಿ 6 ಕ್ಲೈಂಟ್ಸ್ ಇರ್ತಾರೆ.
ಹ್ಮ್ ಹ್ಮ್ ಓಕೆ
ಅದು ಡಿಪೆಂಡ್ಸ್. ನನಗೆ ಮಧ್ಯಾಹ್ನ 1:30 2 ಗಂಟೆ, ಒಂದೊಂದ್ಸಲಿ 4 o'clock ಆಗುತ್ತೆ. ಆ ಥರ ಟೈಮಿಂಗ್ಸಲ್ಲಿ ನಾವು ಮ್ಯಾನೇಜ್ ಮಾಡ್ತೀವಿ ಸರ್.
ಓಕೆ
ಮಾರ್ನಿಂಗ್ 8 o'clock start ಮಾಡ್ತೀನಿ, 7:30 to 8 start ಮಾಡ್ತೀನಿ.
ಓಕೆ. ಈಗ ಮಕ್ಕಳಂದ್ರೆ ಅದರಲ್ಲೂ ಶಿಶು ಅಂದ ತಕ್ಷಣ ತುಂಬಾನೇ ನಾಜೂಕಿರುತ್ತೆ.
ಓಕೆ,
ಸೊ ಇದರಲ್ಲಿ ಬರೀ ಮನೆಯವ್ರ ಹೆಲ್ತ್ ಅಲ್ಲ, ನಿಮ್ ಹೆಲ್ತ್ ಇಂಪಾರ್ಟೆಂಟ್ ಆಗುತ್ತೆ.
ಖಂಡಿತ
ಅಂದ್ರೆ ನಿಮಗ್ ಒಂದ್ ಸ್ವಲ್ಪ ನೆಗಡಿ ಬಂತು, ಕೆಮ್ಮು ಬಂತಂದ್ರೂ ಅವತ್ತಿನ ಕೆಲಸ ಎಲ್ಲನೂ ಮಾಡಕ್ಕೆ ಆಗಲ್ಲ, ಆಮೇಲೆ ಅದು ಎಫೆಕ್ಟ್ ಆಗುತ್ತೆ. ಸೊ ನಿಮ್ಮ ನೀವು ಕಾಳಜಿ ಎಷ್ಟು ತಗೋಬೇಕಾಗತ್ತೆ ಹಾಗಾದ್ರೆ?
ಹೌದು, ಖಂಡಿತವಾಗ್ಲೂ ನೀವು ತುಂಬ ಒಳ್ಳೆ ಪ್ರಶ್ನೆ ಕೇಳ್ತಾ ಇದ್ದೀರಾ.
<laughs> Because ಅವರು ಜಡ್ಜ್ ಮಾಡ್ತಾರೆ, ಅಯ್ಯೋ ನಾವೆಲ್ಲ ಕೇರ್ ತಗೊಂಡಿದೀವಿ, ಬಂದವ್ರು ಯಾರು ಕೇರ್ ತಗೊಂಡಿಲ್ಲ ಅಂತ ಆಗ್ಬಾರ್ದಲ್ವಾ?
ಹೌದು ಹೌದು ಹೌದು, ನೀವು ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ ಖಂಡಿತವಾಗ್ಲೂ. ಸೊ ನಾವು ಈ ಟೈಮ್ ಈ ಪ್ರೊಫೆಷ್ನಲಲ್ಲಿ ನಮ್ಮ ಹೆಲ್ತ್ ತುಂಬ ಏನು ಇಂಪಾರ್ಟೆಂಟ್ ಅಂದರೆ ನಮ್ಮದು ಫುಡ್ ಡಯಟ್ ಅಂತ ಇರುತ್ತೆ ಸರ್ ಇದರಲ್ಲಿ.
ಹ್ಮ್ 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 ಓಕೆ.
ಯಾಕಂದರೆ ನಾನು ಬರೀ ಮಗುಗಲ್ಲ, ತಾಯಿಗೂ ಕೂಡ ನಾನು ಮಾಡ್ತೀನಿ ಇದು ಥೆರಪಿಸ್ಟು.
ಹ್ಮ್ ಹ್ಮ್ ಓಕೆ.
ಸೊ ನಾವು ಒಬ್ಬರು ತಾಯಿಗೆ ಮಾಡುವಾಗ ನಮ್ಮ ಬಾಡಿ ನಮಗೆ ವೆಯ್ಟ್ ಅನಿಸ್ಬಾರ್ದು. ಸೊ ನಾವು ಎಷ್ಟು ಫ್ಲೆಕ್ಸಿಬಲ್ ಆಡ್ತೀವೋ ಅಷ್ಟು ಅವ್ರಿಗೆ ಒಳ್ಳೆ ರಿಸಲ್ಟ್ ಕೊಡ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮದು ಫುಡ್ ಪ್ಲಾನಿಂಗ್ ತುಂಬ ಇಂಪಾರ್ಟೆಂಟ್ ಇರುತ್ತೆ ಖಂಡಿತವಾಗ್ಲು.
ಓಕೆ. ನಿಮ್ದು? ಹ್ಮ್
ನಾವು ಇವಾಗ ಸಪೋಸ್ ಎಕ್ಸಾಂಪಲ್ ನಾನು 8 o'clock ಒಬ್ರು ಕ್ಲೈಂಟ್ ದೊಡ್ಡವ್ರಿಗೆ ತಗೊತಿದ್ದೀನಿ, ಮಾಮಿಗೆ ತೊಗೊತಿದ್ದೀನಿ ಅಂದರೆ ನಾನು ಹೆವಿ ಫುಡ್ ತಿನ್ಕೊಂಡು ಹೋಗೋಕ್ಕಾಗಲ್ಲ.
ಸೊ ಲೈಟ್ ಫುಡ್ಡೇ.
ಓಕೆ, ಸೊ ಮಸಾಜ್ ಎಲ್ಲ ಮಾಡ್ಬೇಕಾಗತ್ತೆ
ಖಂಡಿತವಾಗ್ಲು ನಾವು ಲೈಟ್ ಫುಡ್ಡೇ ತಗೊಂಡು ಹೋಗ್ಬೇಕಾಗತ್ತೆ, ಲೈಟ್ ಫುಡ್ಡೇ ತಿನ್ಕೊಂಡು ಹೋಗ್ಬೇಕಾಗತ್ತೆ. ಆಮೇಲೆ ನಮ್ಮದು ಅಪ್ಸ್ ಅಂಡ್ ಡೌನ್ಸ್ ಆಗಬಾರ್ದು. ನಾವು ಅವ್ರಿಗೆ ಮಾಡುವಾಗ ನಾವೇ ಟಯರ್ಡ್, ಅವ್ರದ್ದು ರಿಲ್ಯಾಕ್ಸೇಷನ್ ನಾವು ಕೊಡ್ತಾ ಇರೋದು. ಅವ್ರಿಗೆ ಮಾಡುವಾಗ ನಾವೇ ಟಯರ್ಡ್ ಅನ್ಸಿದ್ರೆ so what is the use of taking my service for the client ಅಲ್ವಾ?
ಅಲ್ವಾ? ಅಲ್ವಾ? ನಿಜ ನಿಜ ನಿಜ.
ಅದಕ್ಕೋಸ್ಕರ ನಾವು ಲೈಟ್ ಫುಡ್ಡೇನೆ. ಆಮೇಲೆ ಕೋಲ್ಡ್ ಐಟಮ್ಸ್ ಏನು ನಾವು ಜಾಸ್ತಿ ತಿನ್ನಂಗಿಲ್ಲ. ಯಾಕಂದ್ರೆ ನಮಗೆ ಕೋಲ್ಡು ಕಾಫ್ ಬಂದ್ರೆ ಆಬ್ವಿಯಸ್ಲಿ ಮಗುಗೆ ತುಂಬಾ ಪ್ಯಾನಿಕ್ ಅಂತ.
ಒಂದ್ಸರಿ ನೀವು ಆಕ್ಷಿ ಅಂದ್ಬಿಟ್ರೆ ಎಲ್ರಿಗೂ ಟೆನ್ಷನ್ ಆಗೋಗುತ್ತೆ ಅಲ್ಲಿ,
ಖಂಡಿತವಾಗ್ಲು ಖಂಡಿತವಾಗ್ಲು. ಇವಾಗ ಎಕ್ಸಾಂಪಲ್, ಇವಾಗ ಒಂದು ಕ್ಲೈಂಟ್ ಮನೆಗೆ ಹೋಗ್ತೀನಿ, ಅವ್ರೇನೋ ಕಿಚನಲ್ಲಿ ಏನೋ ಒಗ್ಗರಣೆ ಹಾಕ್ತಾ ಇರ್ತಾರೆ. ಆಬ್ವಿಯಸ್ಲಿ ನಾವು ಮನುಷ್ಯರೇ, ನಮ್ಗೊಂದ್ಸಲಿ ಆಕ್ಷಿ ಅಂದಾಗ ಅಲ್ಲಿರೋರೇ ಶಾಕ್ ಆಗ್ತಾರೆ. ಸೊ ಆ ಥರ ಎಲ್ಲ ಸಿಂಪ್ಟಮ್ಸ್ ಇದೆ.
ಏನ್ ಬಂತಪ್ಪ ಇವ್ರಿಗೆ ಅಂತ.
So hygienic is very important. Mask and apron and PP kit, ಈ ಮೂರು ನಾನು ತುಂಬ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತೀನಿ.
ಹ್ಮ್ ಹ್ಮ್
ಕೋವಿಡ್ ಹೋಗ್ಲಿ ಇರಲಿ ಇದೆ ಇಲ್ವಾ, ನಾನು ಇವಾಗಲೂ ಮಾಸ್ಕ್ ಹಾಕೊತೀನಿ, ಮಾಸ್ಕ್ ಹಾಕೊತೀನಿ.
ಸೊ ಆಲ್ವೇಸ್ ಪ್ರೊಟೆಕ್ಷನ್ ಅಲ್ಲಿ ಇರೋದು ಒಳ್ಳೇದು.
ಆಮೇಲೆ ನಾವು ಹ್ಯಾಂಡ್ಸ್ಗೆ ಯಾವುದೇ ರೀತಿ ಆರ್ನಿಮೆಂಟ್ಸ್ ಆಗಲಿ, ನೇಲ್ಸ್ ಗ್ರೋತ್ ಮಾಡ್ಕೊಳ್ಳೋದಾಗ್ಲಿ, ವಾಚು, ರಿಂಗ್ಸು ಏನು ಹಾಕೊಳಂಗಿಲ್ಲ.
ನೇಲ್ ಪಾಲಿಶು ಯಾವ ಓಕೆ.
ಅದರಿಂದ
ಅಲ್ಲ, ಮಗು ಸ್ನಾನ ಮಾಡಿಸೋದು ಕೂಡ ಇಷ್ಟೊಂದೆಲ್ಲ ರೂಲ್ಸ್ ಇದೆಯಾ ಅಂತ ಅನಿಸ್ತಾ ಇದೆ ನೀವು ಹೇಳ್ತಾ ಇರೋದು ನೋಡ್ತಿದ್ರೆ ನನಗೆ.
ಖಂಡಿತವಾಗ್ಲು ಖಂಡಿತವಾಗ್ಲು ತುಂಬ ಇದೆ ಸರ್.
ನೋ, ಬಟ್ ನೀವು ಅದನ್ನ ಅಷ್ಟು ಚೆನ್ನಾಗಿ ಪ್ಲಾನ್ ಮಾಡ್ಕೊಂಡಿದ್ದೀರಾ ಅಂತ ಅನ್ಸುತ್ತೆ ನನಗೆ.
ಹೌದು
ಅಂದ್ರೆ ಈಗ ನೀವು ಒಬ್ರು ನಾರ್ಮಲ್ ಆಗಿ, ಓ ನಂಗೆ ಗೊತ್ತಿದೆ, ನಾನು ತಿಳ್ಕೊಂಡಿದ್ದೀನಿ, ಒಂದಷ್ಟು ಇನ್ಫಾರ್ಮೇಶನ್ ತಗೊಂಡಿದ್ದೀನಿ ಅಂತ ಡೈರೆಕ್ಟ್ ಆಗಿ ಹೋಗ್ಬಿಟ್ಟು ನೀವು ಸ್ನಾನ ಮಾಡಿಸಿ ನಿಮ್ದೇನು ವರ್ಕ್ ಇದೆ ಮುಗಿಸ್ ಬರ್ಬೋದಿತ್ತು.
ಹೌದು
ಬಟ್ ನೀವು ಡಿಸೈನ್ ಮಾಡ್ಕೊಂಡಿದ್ದೀರಾ ಒಂದು ಪ್ರೊಫೆಷನ್ನ, ನಾನು ಈ ಟೈಮ್ಗೆ ಹೋಗ್ಬೇಕು ಅಂತ ಅಂದಾಗ ನಾನು ಕಮಿಟ್ಮೆಂಟ್ ಹೋಗ್ಬೇಕು, ಯಾಕೆ ಹೋಗಿಲ್ಲ ಅಂದ್ರೆ ಏನಾಗುತ್ತೆ?
ಹೌದು ಹೌದು,
ಸಿ, ಇದು ಬೇರೆ ಯಾವುದೋ ಕೆಲಸ ಅಲ್ಲ, ಇದು ಮಗುಗೆ, ಅದು ನಾವು ಹೇಳಕ್ಕಾಗಲ್ಲ, ಮಗುಗೆ ಅರ್ಥನೂ ಆಗಲ್ಲ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು ಅನ್ನೋಂಥ ಸೂಕ್ಷ್ಮತೆನ ನೀವು ಅರ್ಥ ಮಾಡ್ಕೊಂಡಿದ್ದೀರಾ.
ಖಂಡಿತ
ಅಂಡ್ ಅದ್ರ ಜೊತೆ ನಮ್ಮ ಆರೋಗ್ಯ ಹೇಗಿರ್ಬೇಕು ಈಗ ಮೀನ್ಸ್ ನಂಗೆ ಅನಿಸ್ತಾ ಇದೆ ಇದೊಂದು ಪ್ರೊಫೆಷನ್ ಅಂತ ತಗೊಂಡಾಗ ಸೊ ಬ್ಯೂಟಿ ಕಾಣ್ತಾ ಇದೆ ನಮಗೆ ಇಲ್ಲಿ.
ಹೌದು.
Very nice, very nice ma'am. Ma'am, ಹೇಗೆ ಈಗ ಅಂದ್ರೆ ಅಂದಾಜಾಗಿ ನಾವು ನೋಡೋದಾಯ್ತು ಅಂತಂದ್ರೆ, ಸಿ ಈಗ ನೀವು ದಿನಕ್ಕೆ ಒಂದು 8 ರಿಂದ 9 ಜನ ಮಗುನ ನೀವು ಅಪ್ರೋಚ್ ಮಾಡಿ ಎಲ್ಲ ಸ್ನಾನ ಮುಗಿಸಿ ಕೆಲಸ ಮಾಡಿ ಬರ್ತೀರಿ.
ಪ್ರತಿ ತಿಂಗಳು ಇದೇ ಥರ ಇರಲ್ಲ ಸರ್, ವೇರಿ ಆಗುತ್ತೆ, ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ.
ವೇರಿ ಆಗತ್ತೆ.
ಸೊ ಇವಾಗ ಒಬ್ರು ಕ್ಲೈಂಟು ನಾನು 3 ಮಂತ್ಸ್ ಸಾಕು ಅಂತಾರೆ, ನಾವು ಔಟ್ ಆಫ್ ಸ್ಟೇಷನ್, ಅಮ್ಮ ಮನೆಗೂ ಇಂದ ನಾವು ಹಸ್ಬೆಂಡ್ ಮನೆಗೆ ಬಂದಿದ್ದೀವಿ ಅಂತಾರೆ, ಅಥವಾ ಹಸ್ಬೆಂಡ್ ಮನೆಯಿಂದ ಅಮ್ಮ ಮನೆಗೆ ಹೋಗ್ಬೇಕು, ಔಟ್ ಆಫ್ ಸ್ಟೇಷನ್ಗೆ ಹೋಗ್ಬೇಕು.
ಹೌದು.
ಸೊ ಪ್ರತಿ ತಿಂಗಳು ಇದೇ ಥರ ಕ್ಲೈಂಟ್ಸ್ ಇರ್ತಾರೆ ಅಂತಲ್ಲ. ನಮ್ಮ ಕೆಪಾಸಿಟಿ, ನಿಮ್ಮ ಹೆಲ್ತು, ನಿಮ್ಮ ಎನರ್ಜಿ, ನೀವು ಎಷ್ಟು ಮಾಡೋ ಕೆಪಾಸಿಟಿ ಇರುತ್ತೋ ಅಪ್ರಾಕ್ಸಿಮೇಟಾಗಿ 9 to 10 clients ನೀವು ಮಾಡ್ಬೋದು, ಏನು ತೊಂದರೆ ಇಲ್ಲ.
ಹ್ಮ್ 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 ಓಕೆ ಓಕೆ. ಬಟ್ ನೀವು ಇದ್ರ ಜೊತೆಗೆ ಡಾಕ್ಟರ್ಸ್ ಹತ್ರನೂ ಕಾಂಟ್ಯಾಕ್ಟ್ ಇಟ್ಕೊಂಡಿರ್ತೀರಾ ಇನ್ಫಾರ್ಮೇಶನ್ ತಗೊಳ್ಳಕ್ಕೆ?
ಖಂಡಿತವಾಗ್ಲು ಹೌದು ಸರ್, ಹೌದು. ನನಗೆ ಹೌದು ಹೌದು, ಅಪ್ಡೇಟ್ ಆಗ್ತಾ ಇರಬೇಕು.
Because ನೀವು ಅಪ್ಡೇಟ್ ಆಗ್ತಾ ಇರ್ಬೇಕಲ್ವಾ?
ನನಗೆ ಕ್ಲೈಂಟ್ಸ್ಗಳನ್ನೇ ಅರ್ಧ ಹೇಳ್ಬಿಡ್ತಾರೆ. ನಾವು ಇವಾಗ ನಾನು ಇವಾಗ ಒಂದು ಮಗು ನನ್ನ ಹ್ಯಾಂಡ್ ಕೊಡ್ತಾರೆ ಅಂದರೆ 3 months baby, 3 days baby, sorry, 3 months 3 days baby ನನ್ನ ಕೈಲಿ ಕೊಡ್ತಾರೆ.
ಹ್ಮ್
ಆವಾಗ ಏನು ಹೇಳ್ತೀನಿ ನಾನು, ಡಾಕ್ಟರ್ಸ್ ನಿಮಗೆ ಫಸ್ಟ್ ಏನೇನು ಇನ್ಸ್ಟ್ರಕ್ಷನ್ಸ್ ಹೇಳಿದ್ದಾರೆ ನನಗೆ ಎಕ್ಸ್ಪ್ಲೈನ್ ಮಾಡಿ ಅಂತ ಹೇಳಿ ಅಂತಾರೆ.
ರಿಪೋರ್ಟ್ ಎಲ್ಲ ನೀವು ತಗೋತೀರಿ. ಓಕೆ.
ಆವಾಗ ಡಾಕ್ಟರ್ಸೇ ಹೇಳ್ತಾರೆ, ಫಸ್ಟು ಬೇಬಿಗೆ 2.5 kg ಬರೋ ತನಕ ನಾವು ಯಾವುದೇ ರೀತಿ ನಮ್ಮ ಸರ್ವಿಸ್ ಸ್ಟಾರ್ಟ್ ಮಾಡೋಂಗಿಲ್ಲ, ಬಿಲೋ 2.5 ಇದ್ರೆ ಮಾಡ್ಕೂಡ್ದು.
0.25 ಇದ್ರೆ, 2.5 ಇದ್ರೇನೆ ನಾವು ಸ್ಟಾರ್ಟ್ ಮಾಡಬೇಕು.
ಹ್ಮ್ ಹ್ಮ್
ಸೊ ಅದರಲ್ಲೂ ಲೋ ವೇಟ್ ಬೇಬೀಸ್ ಇರ್ತಾರಲ್ಲ, ಅವಾಗ ನಾವು ಜಸ್ಟ್ ಸ್ಪಾಂಜ್ ಬಾತ್ ಆಗಲಿ, ಡಾಕ್ಟರ್ ಇನ್ಸ್ಟ್ರಕ್ಷನ್ ಪ್ರಕಾರನೇ ನಾವು ಸರ್ವಿಸ್ ಎಲ್ಲ ಸ್ಟಾರ್ಟ್ ಮಾಡೋದು.
ಓಕೆ
ಯಾಕಂದ್ರೆ ಏನೇ ಒಂದು ಹೆಚ್ಚು ಕಮ್ಮಿ ಆದರೂ ನಮ್ಮ ಮೇಲೆ ಬ್ಲೇಮ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಓಕೆ ಓಕೆ ಹೌದು
ಸೊ ಅದರಿಂದ ಅವ್ರು ಏನು ಹೇಳ್ತಾರೋ, ನಾನು ಇವಾಗ ಅವ್ರು ಸಪೋಸ್ ಏನಾರ ಡೌಟ್ ಹೇಳಿದ್ರು, ಫಸ್ಟು ನೀವು ಡಾಕ್ಟರ್ ಕನ್ಸಲ್ಟ್ ಮಾಡಿ, ಅವ್ರು ಏನು ಹೇಳ್ತಾರೋ ಅದ್ರ ಪ್ರಕಾರ ಫಾಲೋ ಮಾಡೋಣ ಅಂತ ಹೇಳ್ತೀನಿ. ಒಂದೊಂದು ಮಗುಗೆ ತುಂಬ ಜಾಂಡಿಸ್ ಲೆವೆಲ್ ಜಾಸ್ತಿ ಇರುತ್ತೆ ಹುಟ್ಟಿದಾಗ. ಇವಾಗ ಜಾಂಡಿಸ್ ಅನ್ನೋದು ಕಾಮನ್ ಆಗ್ಬಿಟ್ಟಿದೆ ಮಗುಗೆ, ನ್ಯೂ ಬಾರ್ನ್ ಬೇಬೀಸ್ಗೆ.
ಹೌದು. ಹ್ಮ್ ಹ್ಮ್
ಸೊ ಒಂದೊಂದು ಮಗುಗೆ 23% ಇರುತ್ತೆ, 18% ಇರುತ್ತೆ, 19% ಇರುತ್ತೆ, ಬಿಲೋ 10% ಇರುತ್ತೆ.
ನಿಜ.
ಸೊ ಆ ಪ್ರತಿ ಬೇಬಿಯಿಂದ ಬೇಬಿಗೆ ವೇರಿ ಆಗುತ್ತೆ ನಾವು ಸರ್ವೀಸಸ್.
ಓಕೆ.
ಅದರಿಂದ ನಾವು ಡಾಕ್ಟರ್ಸ್ ಕನ್ಸಲ್ಟೇಷನ್ ಮಾಡ್ದೇನೆ, ಅವರು ಅದನ್ನ ಫುಲ್ ಡೀಟೇಲ್ ಆಗಿ ತಗೊಂಡೇನೆ ನಾವು ಸರ್ವಿಸ್ ಸ್ಟಾರ್ಟೇ ಮಾಡಲ್ಲ.
ನಿಜ ನಿಜ.
ಎಕ್ಸಾಂಪಲ್ಲು, ಇವಾಗ ಅವ್ರು ಹೇಳ್ತಾರೆ, ಓ ನಮ್ಮ ಅಕ್ಕ ಮಗಳು ಮಗುಗೆ ಆ ಥರ ಮಾಡಿದ್ರು, ನೀವು ಏನಾಗಿಲ್ಲ, ಮಗು ತುಂಬ ಚೆನ್ನಾಗಿದೆ, ನಮ್ಮ ಈ ಕಸಿನ್ ಮಗು ಈ ಥರ ಆಗಿದೆ.
ಹಾ, ಓಕೆ, ಮಾಡಿ ಅಂತ ತಗೊಳಕ್ಕಾಗಲ್ಲ.
ಇಲ್ಲ ಇಲ್ಲ, ಯಾಕಂದ್ರೆ obviously ಹೌದು ಹೌದು.
Because when it comes to profession ನಾವು ಅದನ್ನೆಲ್ಲ ಚೆಕ್ ಮಾಡ್ಲೇಬೇಕಾಗತ್ತೆ. ನಿಜ.
ಸೊ ನಾನು ಡಾಕ್ಟರ್ಸ್ ಏನು ಹೇಳ್ತಾರೆ ಅದ್ರ ಪ್ರಕಾರನೇ ಹೋಗೋದು.
ಹ್ಮ್
ಪ್ಲಸ್ ಅದ್ರ ಜೊತೆಗೆ ನಮ್ಮದು ಸ್ವಲ್ಪ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ, ಅದನ್ನ ಆ್ಯಡ್ ಮಾಡಿಕೊಂಡು ನಾವು ಫಾಲೋ ಅಪ್ ಮಾಡ್ಕೊಂಡು ಹೋಗ್ತೀವಿ.
ಮಾಡ್ಕೋತೀರಿ.
ಇದರಲ್ಲಿ ನಾನು ಇವಾಗ ಮಗುಗೆ ಅಭ್ಯಂಗ್ ಮಾಡಿಬಿಟ್ಟು ಬರಲ್ಲ.
ಹ್ಮ್ ಹ್ಮ್
ಪ್ರತಿ ಸಾಯಂಕಾಲ 6 ಓ ಕ್ಲಾಕಿಗೆ ನಾವು ಟ್ರ್ಯಾಕ್ ಮಾಡ್ತೀನಿ.
ಓ, ನೀವು ಬೆಳಗ್ಗೆ ಯಾರೆಲ್ಲ ಸ್ನಾನ ಮಾಡಿಸ್ ಬಂದಿರ್ತೀರೋ ಅವರಿಗೆ.
ಹೌದು, ಯಾರ್ಯಾರೆಲ್ಲ ಮಗುಗೆಲ್ಲ ನಾವು ಮಾಡಿರ್ತೀವೋ ಆ ಮಗುಗಾಗ್ಲಿ ತಾಯಿಗಾಗ್ಲಿ ನಾವು ಪ್ರತಿ 6 ಓ ಕ್ಲಾಕ್ ನನ್ನ ಅವ್ರಿಗೆ ಅಂತ ಒಂದು ಟೈಮ್ ಇಟ್ಟಿರ್ತೀನಿ.
ಹ್ಮ್
ಸೊ ಇವಾಗ ಎಕ್ಸಾಂಪಲ್ಲು, ಇವಾಗ ನಾನು ಸ್ನಾನ ಮಸಾಜ್ ಮಾಡಿ ಬಂದಿರ್ತೀನಿ, ಸಡನ್ನಾಗಿ ನಾನು ಕಾಲ್ ಮಾಡ್ತಾರೆ, ನಾನು ಇನ್ನೊಂದು ಕ್ಲೈಂಟ್ ಮನೇಲಿ ಇರ್ತೀನಿ, ಅವ್ರಿಗೆ ನಾನು ಸರಿಗೆ ಆನ್ಸರ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರಿಗೆ ಇದು ಮಾಡಿ ಸಪೋಸ್ ಎಕ್ಸಾಂಪಲ್ ಏನೋ ಒಂದು ಡೌಟ್ಸ್ ಇರುತ್ತೆ, ಹೊಸ ತಾಯಿ ಮಗು ಅಂದಾಗ ಅವ್ರಿಗೆ ಸಾವಿರಾರು ತಲೆಯಲ್ಲಿ ಓಡ್ತಿರ್ತಾರೆ.
ನಿಜ ನಿಜ.
ಇವಾಗ ಗೂಗಲಲ್ಲೂ ಸರ್ಚ್ ಮಾಡ್ತಾರೆ, ಯೂಟ್ಯೂಬಲ್ಲಿ ನೋಡ್ತಾರೆ.
ಓಡ್ತಿರತ್ತೆ,
ಅವ್ರಿಗೆ ಅದಕ್ಕಿಂತ ನಮ್ಮ ಪ್ರೊಫೆಷ್ನಲ್ ಬಾಯಿಂದ ಕೇಳೋದು ಅವ್ರಿಗೆ ಒಂಥರ ಕಂಫರ್ಟಬಲ್ ಅನ್ಸುತ್ತೆ.
ಸಮಾಧಾನ ಇರತ್ತೆ. ನಿಜ ನಿಜ ಮ್ಯಾಮ್.
ಸೊ ಅದರಿಂದ ಅವ್ರಿಗೆ ನಮಗೆ ನಾನು ಪ್ರತಿ 6 ಓ ಕ್ಲಾಕ್ ಹೋಗಿ ಅವ್ರಿಗೆ ಅಂತಲೇ ಒಂದು ಟೈಮ್ ಇಟ್ಟಿರ್ತೀನಿ. ಏನೇ ಡೌಟ್ಸ್ ಇರಲಿ, ಯಾವ ಥರ ಆಗಲಿ, ಏನಾರ ಆಗಲಿ ನಮ್ಮನ್ನ ಅವರು ಕೇಳ್ಬೋದು.
ಓಕೆ, ಅದೊಂದು ಒಳ್ಳೆ ಕೆಲಸ ಅದು ಅಲ್ವಾ?
ನಾನು
ಅಲ್ಲ, ಅದು ಒಳ್ಳೇದ ಅನ್ಸುತ್ತೆ ಮ್ಯಾಮ್, because ಅವ್ರಿಗೂ ಧೈರ್ಯ ಇರುತ್ತೆ, ಏನೇ ಆದ್ರೂ ಕೂಡ ನಾವು ಸಾಲ್ವ್ ಮಾಡ್ಕೋಬಹುದು.
ಹೌದು
ಈಗ ಮಗು ಒಂದ್ ಸ್ವಲ್ಪ ಹುಷಾರಿದ್ರೆ ನಾಳೆ ಸ್ನಾನ ಮಾಡಿಸ್ಬೇಕಾ ಬೇಡವಾ ಅನ್ನೋದು ಕೇಳ್ಕೊತಾರೆ.
ಹೌದು ಹೌದು ಹೌದು.
ಸೊ that plan ಹಂಗೆ ಚೆನ್ನಾಗಿರುತ್ತೆ.
ನಾನಿವಾಗ ಮಾಡಿ ಬಂದಾಗ ಮಗು ಹೇಗಿದೆ, ಎಷ್ಟೊತ್ತಿಗೆ ಮಲ್ಕೊಂತು, ಎಷ್ಟೊತ್ತಿಗೆ ಎದ್ದೊಳ್ತು, ಮಗು ಏನು ಕ್ರ್ಯಾಂಕಿ ಇತ್ತಾ, ನನ್ನ ಮಸಾಜ್ ಮಾಡಿ ಬಂದಮೇಲೆ ಯಾವ ಟೈಮ್ಗೆ ಅದು ಎದ್ದೊಳ್ತು, ಅದೆಲ್ಲ ಕೇಳ್ಕೊಂಡು ನನಗೆ ನೆಕ್ಸ್ಟ್ ಡೇಗೆ it will be easy for us also to take a service.
ಅಲ್ಲ, ನಂಗೆ ಅನಿಸ್ತಾ ಇದೆ, ನೀವು ನೋಡ್ತಾ ಬರೀ ಇಬ್ರು ಮಕ್ಕಳಿಲ್ಲ ನಿಮ್ಗೆ, ಎಷ್ಟೊಂದ್ ಜನ ಮಕ್ಕಳಿದ್ದಾರೆ ಅಂತ.
ಖಂಡಿತವಾಗ್ಲು ನಮ್ಮ ಮಕ್ಳಿಗೆ ನಾವೆಷ್ಟು
Because ಅಲ್ವಾ, ಈಗ ನಾವು ನಮ್ಮ ಮಕ್ಳಿಗೆ ಹಂಗೆ ಕೇಳ್ತೀವಿ, ಫೋನ್ ಮಾಡಿ ಮಗು ಮಲಗ್ತಾ ಎದ್ದೇಳ್ತಾ ಯಾವಾಗ ಮಾಡ್ತಾ ಏನದೆಲ್ಲ ಕೇಳ್ತಿರ್ತೀವಿ.
ಹೌದು, ಖಂಡಿತ ಖಂಡಿತ.
ಸೊ ಮ್ಯಾಮ್, ಜಸ್ಟ್ ಒಂದು ನಾವು
ನನ್ನ ಪ್ರೊಫೆಷ್ನಲಲ್ಲಿ ಒಂದು 4000 ಬೇಬೀಸ್ ಕ್ರಾಸ್ ಮಾಡಿದ್ದೀನಿ ಸರ್ ಇಲ್ಲಿವರೆಗೂ.
ಇಲ್ಲಿವರೆಗೂ 4000 ಮಕ್ಕಳು.
ನಾನು 16 to 17 years experience ಈ ಫೀಲ್ಡಲ್ಲಿ. ನಾನು ಆಲ್ರೆಡಿ 40-41 running.
Super super ma'am. ಇಲ್ಲ, ಬಟ್ ನಮಗೆ ಖುಷಿ ಸಂಗತಿ ಏನಂತಂದ್ರೆ ಅದನ್ನ ನೀವು ಅಷ್ಟು ಹುಡುಕಿದ್ದೀರಾ ಅಂದ್ರೆ ಯಾವ್ದು ನಮ್ ಕೈಗೆ ಎಟಕತ್ತೆ, ಯಾವ್ದು ನಾನು ಮಾಡಬಲ್ಲೆ ಅನ್ನುವಂಥದ್ದು ನಿರ್ಧಾರ ಮಾಡಿದ್ದೀರಿ.
So ಇದರಿಂದ
Very nice ma'am.
ಹೌದು
Video ಜನ ನೋಡಿ ಬಹುಶಃ ಅವ್ರಿಗೂ ಇದೇ ಪ್ರಶ್ನೆ ಆಗ್ತಿರ್ಬೋದು, ಅಂದ್ರೆ ಹೀಗೂ ಒಂದು ಪ್ರೊಫೆಷನ್ ಇದೆಯಾ ಕೇಳಿರ್ತಾರೆ, ಅದು ಬೇರೆ ವಿಷಯ.
ಹೌದು
ಬಟ್ ಅದಕ್ಕೆ ನಾವು ಒಂದಷ್ಟು ಸರ್ಟಿಫಿಕೇಟ್ ತಗೊಳ್ಬೇಕು, ಜೊತೆ ನಮ್ಮ ಪ್ಲಾನ್ ಈ ತರ ಮಾಡ್ಕೋಬೇಕು, ಈ ರೀತಿ ಅಪ್ರೋಚ್ ಮಾಡಬೇಕು, ಹೀಗೆಲ್ಲ ಅನ್ನುವಂಥದ್ದು ಬಹುಶಃ ವಿಡಿಯೋ ನೋಡಿದ್ಮೇಲೆ ಅವ್ರಿಗೂ ಗೊತ್ತಾಗಿರುತ್ತೆ.
ಹೌದು,
ಅಂಡ್ ಅಗೇನ್ ಅವ್ರಿಗೊಂದು ಕ್ವೆಶನ್ ಇರುತ್ತೆ, ಸರಿ ನಾನು ಇದನ್ನ ಒಂದು ಪ್ರೊಫೆಷನ್ ಆಗಿ ತಗೊಳ್ಬೇಕು, ನಾನು ಮಾಡಬಲ್ಲೆ ಅನ್ನೋದಾಯ್ತು ಅಂತಂದ್ರೆ ಅಫ್ಕೋರ್ಸ್ ಆದಾಯ ಒಂದು ಅಂದಾಜು ನಾವು ಎಷ್ಟು ಸಂಪಾದನೆ ಮಾಡಬಹುದು, because ಅವ್ರಿಗೂ ಇನ್ಸ್ಪೈರ್ ಆಗ್ಲಿ ಅಂತ.
ಆದಾಯ. ಹೌದು, ಖಂಡಿತವಾಗ್ಲು. ಈ ಪ್ರೊಫೆಷ್ನಲಲ್ಲಿ ಏನಂದ್ರೆ ನಾವು ಆದಾಯಕ್ಕಿಂತ ರೆಸ್ಪಾನ್ಸಿಬಿಲಿಟಿ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಯಾಕಂದ್ರೆ ನಾವು ಮಾಡೋ ಪ್ರೊಫೆಷ್ನಲ್ಲು ಒಂದು ಜೀವದ ಪ್ರಶ್ನೆ. ಸೊ ತುಂಬಾ ತುಂಬಾ ಇಂಪಾರ್ಟೆಂಟ್.
ಹ್ಮ್ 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 ಖಂಡಿತ ಖಂಡಿತ.
ಸೊ ನಾವು ದುಡ್ಡು ಕೊಟ್ಟಿದ ತಕ್ಷಣ ಬೈ ಚಾನ್ಸ್ ಏನಾರ ಅಪ್ಸ್ ಅಂಡ್ ಡೌನ್ಸ್ ಆದ್ರೆ ಯಾವುದು ಬರಲ್ಲ, ಇದ್ರಲ್ಲಿ ಯಾವುದು ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಇದರಲ್ಲಿ ಖಂಡಿತವಾಗ್ಲೂ ನಿಮ್ಗೆ ಆದಾಯ ಇದೆ, ಇಲ್ಲ ಅಂದ್ರೆ ಏನಿಲ್ಲ.
ಹ್ಮ್ ಹ್ಮ್
ಇದು ಏನಂದ್ರೆ ಇನ್ವೆಸ್ಟ್ಮೆಂಟ್ ಇಲ್ಲ, ನಿಮ್ಗೆ ನೀವೇ ಇನ್ವೆಸ್ಟ್ಮೆಂಟ್, ನೀವು ನಿಮ್ದು ನೀವೇ ಇನ್ವೆಸ್ಟ್ಮೆಂಟು.
ಹೌದು, ಟೈಮ್ ಇನ್ವೆಸ್ಟ್ಮೆಂಟ್ ಎಲ್ಲ ಅದೇ.
ನಿಮ್ಗೆ ಏನೇ ಈ ಪ್ರೊಫೆಷ್ನಲ್ ಮಾಡಿರ್ಬೇಕು ಅಂದ್ರೆ ನಿಮ್ಗೆ ಕೆಲಸ ಗೊತ್ತಿರ್ಬೇಕು, ಫಸ್ಟು ಕೆಲಸ ಗೊತ್ತಿರ್ಬೇಕು.
ಹ್ಮ್ ಹ್ಮ್
ಏನೇ ಬಂದರೂ ನೀವು ಮ್ಯಾನೇಜ್ ಮಾಡೋ ಧೈರ್ಯ ಇರಬೇಕು.
Time commitment.
Time commitment. ಬೇರೆ ಯಾವುದೇ ಸಿಚುಯೇಷನ್ಸ್ ಬಂದ್ರೂ ಏನೋ ಒಂದು, ಇವಾಗ ಯಾರೋ ಒಂದು ಕ್ಲೈಂಟು ಲೀಗಲಿ ಅನ್ಲೀಗಲಿ ನಿಮ್ಮ ಮೇಲೆ ಆ್ಯಕ್ಷನ್ ತಗೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಇದಕ್ಕೆ ಗಟ್ಸ್ ಇರಬೇಕು.
ಹ್ಮ್ ಹ್ಮ್
ಸೊ ನಿಮ್ಗೆ ಏನೇ ಬಂದರೂ ಖಂಡಿತವಾಗ್ಲೂ ನೀವು 50,000 ರಿಂದ 60 ಸಾವಿರ ರೂಪಾಯಿ ರೀಚ್ ಮಾಡ್ಬೋದು ಸರ್ ಇದು ತಿಂಗಳಲ್ಲಿ.
ತಿಂಗಳಲ್ಲಿ. ಓಕೆ, ಸೊ
ಡಿಪೆಂಡ್ಸ್, ಎಲ್ಲ ಕ್ಲೈಂಟು ನೀವು ಹೇಳಿಷ್ಟೇ ಕೊಡ್ತಾರೆ ಅಂತಾನೆ ಹೇಳೋಕ್ಕಾಗಲ್ಲ.
ಅಲ್ಲ ಅಫ್ಕೋರ್ಸ್ ಅದು ಸ್ವಾಭಾವಿಕ. ನೀವು ಹೇಳ್ದಂಗೆ ಕೆಲವೊಬ್ಬರಿಗೆ ಒಂದೇ ತಿಂಗಳು ಸರ್ವಿಸ್ ಬೇಕಾಗ್ಬೋದು, ಕೆಲವರಿಗೆ 6 ತಿಂಗಳು, ಕೆಲವರಿಗೆ 10 ತಿಂಗಳು ಬೇಕಾಗ್ಬೋದು.
ಹೌದು, ಖಂಡಿತ ಖಂಡಿತ
ಬಟ್ ಒಂದು ಆವ್ರೇಜ್ ಆಗಿ ಒಂದು 50,000 ರಿಂದ 60 ಸಾವಿರ ಸಂಪಾದನೆ ಮಾಡಬಹುದು ಅಲ್ಲ.
50-60 ಸಾವಿರ ರೀಚ್ ಮಾಡ್ಬೋದು ಸರ್.
ಬಟ್ ಸಂತೋಷ ಅಲ್ವಾ ಮೇಡಮ್?
ಹೌದು
ಸಿ, ನಮಗೆ ಗೊತ್ತಿರೋ ಒಂದು ಕೌಶಲ್ಯ ಇದೆ, ಎಲ್ರಿಗೂ ಬರೋದಿಲ್ಲ.
ಹೌದು,
ನಾವು ಮನೇಲೆ ನೋಡ್ತಿರ್ತೀವಿ, ಮನೇಲಿ ಅವ್ರಿಗೆ ಮಾಡ್ಸೋಕ್ಕಾಗದೆ ಪಕ್ಕದ ಮನೆಯವ್ರನ್ನ ಕರ್ಕೊಂಬಂದು ಮಾಡಿಸ್ತಿರ್ತೀವಿ. Because ಅದು ಆ ಒಂದು ಹೋಲ್ಡ್ ಅಂತೀವಲ್ಲ, ಸಿಗ್ಬೇಕು ನಮಗೆ, ಅದು ಎಲ್ರಿಗೂ ಬರಲ್ಲ ಅದು
ಖಂಡಿತ ಸಿಗ್ಬೇಕು. ಆಮೇಲೆ ಇವಾಗ ಪಕ್ಕದ ಮನೆಯವರು ಬಂದ್ ಮಾಡಿದಾಗ ಎಷ್ಟು ದಿನ ಅಂತ ಮಾಡೋಕ್ಕಾಗತ್ತೆ?
ಅಲ್ವಾ? ನಿಜ ಅಲ್ಲ, ಸ್ವಾಭಾವಿಕವಾಗಿ ಇದು ಹಳ್ಳಿಗಳಲ್ಲಿ ಮಾತ್ರ ಆಗುತ್ತೆ, ಸಿಟಿಗಳಲ್ಲಿ ಇದು ಕೂಡ ಆಗೋದಿಲ್ಲ.
ಎಷ್ಟು ಒಂದಿನ ಮಾಡ್ತಾರೆ. ಹೌದು ಹೌದು,
ಸೊ ಈ ಪ್ರೊಫೆಷನ್ ಬಹುಶಃ ಸಿಟಿಲಿ ತುಂಬಾ ವರ್ಕ್ ಆಗುತ್ತೆ ವೀಕ್ಷಕರೇ.
ಖಂಡಿತವಾಗ್ಲು.
ಹಳ್ಳಿಗಳಲ್ಲಿ ನೀವು ನೋಡಿದೀರಾ, ನಾವು ನೋಡಿದ್ವಿ, ಅವರು ನೋಡಿದ್ದಾರೆ. ಹಳ್ಳಿಗಳಲ್ಲಿ ಆ ವಾತಾವರಣನೇ ಬೇರೆ. ಇದು ಪ್ರೊಫೆಷನ್ ಅಂತ ಬಹುಶಃ ಅನ್ಕೊಳ್ಳೋದು ಇಲ್ಲ, ಮಾಡೋದು ಇಲ್ಲ. ಸಿಟಿಗಳಲ್ಲಿ ಮಾತ್ರನೇ ಈ ತರದ್ ವರ್ಕ್ ಆಗುವಂಥದ್ದು. ಅಂಡ್ ಅವರು ಕೂಡ ಇದನ್ನ ಸಿಟಿಲಿ ಅವರ ಒಂದು ಜೀವನೋಪಾಯಕ್ಕೆ ಮಾಡ್ಕೊಂಡಿದ್ದಾರೆ, ಅವ್ರು ಇಷ್ಟಪಟ್ಟು ಮಾಡಿದ್ದಾರೆ, ಜೊತೆಗೆ ಅವರ ಡೆಡಿಕೇಶನ್ ಕೂಡ ಅಷ್ಟೇ ಇದೆ. ಸೊ ಬಹುಶಃ ಇದು ವರ್ಕ್ ಆಗುವಂಥದ್ದು ಸಿಟಿಲಿ ಅಂತ ಹೇಳ್ಬೋದು. Yes ma'am, and my last question.
Yes sir.
So ಬೇರೆಯವರು ಕೂಡ ನಾನು ಟ್ರೈನಿಂಗ್ ತಗೋಬೇಕು ಅಥವಾ ನಾನು ಒಂದು ಪ್ರೊಫೆಷನ್ ತಗೊಳ್ಬೇಕು, ಇದನ್ನ ಈ ರೀತಿ ಮಾಡಬೇಕು ಅಂತಂದ್ರೆ, So ಅವ್ರು ಏನ್ ಮಾಡ್ಬೇಕಾಗತ್ತೆ?
Okay okay okay. ಸೊ ಇವಾಗ ನಾನೇ ಟ್ರೈನಿಂಗ್ ಸೆಂಟರ್ ಓಪನ್ ಮಾಡಬೇಕು ಅನ್ನೋ ಪ್ಲಾನ್ಸ್ ಇದೆ.
ಓಕೆ,
ಇವಾಗ ನನಗೆ ಫಸ್ಟು ನಾನು ಗುರುಗಳನ್ನ ನೆನ್ಸ್ಕೊಳ್ಳೇಬೇಕು. ನನಗೆ ಈ ಪ್ರೊಫೆಷ್ನಲ್ಗೆ ಬಂದಿದ್ದು, ನಾನು ಲೇಟಾಗಿ ಹೇಳ್ತಾ ಇದ್ದೀನಿ, ಸ್ಟಾರ್ಟಿಂಗ್ ಹೇಳ್ಬೇಕಾಯ್ತು.
ನೋ ಪ್ರಾಬ್ಲಮ್, ಗುರುಗಳು ಮರ್ತಿಲ್ವಲ್ಲ, ಅದೇ ಖುಷಿ ನಮಗೆ.
ಖಂಡಿತ. ಮೇರಿ ಜಾರ್ಜ್ ಅಂತ ಅವರು ಸದಾಶಿವನಗರಲ್ಲಿ ನನಗೆ ಟ್ರೈನಿಂಗ್ ತೊಗೊಂಡಿದ್ದು.
ಓಕೆ
ಅವ್ರಿಗೆ ನಾನು ತುಂಬ thanks ಹೇಳ್ಬೇಕು. ಅವರು ಕಲ್ಸ್ಕೊಟ್ಟಿದ್ದ ವಿದ್ಯೆನೇ ನನಗೆ ಇವತ್ತು ಕೈ ಹಿಡ್ದು ಈ ಸ್ಥಾನಕ್ಕೆ ಬಂದು ಕೂತಿರಕ್ಕೆ ಸಾಧ್ಯ.
ಅಲ್ವಾ?
ನೀವು ನನ್ನ ಗುರುತಿಸಿದ್ಕೆ ತುಂಬ ಧನ್ಯವಾದಗಳು.
ಅಯ್ಯೋ ಇಲ್ಲ ಮ್ಯಾಮ್, ಬದುಕಿನ ರುಚಿಯನ್ನ ತೋರಿಸೋದೇ ನಮ್ಮ ಉದ್ದೇಶ. ಅದು ಬೇರೆಯವ್ರಿಗೆ ಸ್ಫೂರ್ತಿ ಆಗ್ಬೇಕು, ನಿಮಗಿನ್ನಷ್ಟು ಧೈರ್ಯ ಕೊಡ್ಬೇಕನ್ನೋದು ನಮ್ಮ ಉದ್ದೇಶ.
ಖಂಡಿತವಾಗ್ಲು ಹೌದು. ಸೊ ಈ ಪ್ರೊಫೆಷ್ನಲಲ್ಲಿ ಟ್ರೈನಿಂಗ್ ಸೆಂಟರ್ ನಾನೇ ಮಾಡಬೇಕು ಅಂತಿದ್ದೀನಿ. ಅವರು ನಮಗೆ ಮೇಡಮ್ ಅವ್ರು ಹೇಳ್ಕೊಟ್ಟಾಗ ಅವ್ರಿಗೂ ಸ್ವಲ್ಪ ಏಜ್ ಆಗಿತ್ತು.
ಓಕೆ.
ಅವ್ರು ಮೇ ಬಿ ಅವರು ಇವಾಗ ನೋ ಮೋರ್ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಕಾಂಟ್ಯಾಕ್ಟ್ಸ್ ನಾವು ನಮ್ಮ ಜೀವನದಲ್ಲೇ ನಾವು ಬ್ಯುಸಿ ಆಗಿರೋದ್ರಿಂದ ಸ್ವಲ್ಪ ಅವ್ರದ್ದು ಕಾಂಟ್ಯಾಕ್ಟ್ಸ್ ಕಮ್ಮಿ ಇದೆ.
ಓಕೆ.
ನನ್ಗೆ ಔಟ್ಸೈಡರ್ ಕಾಂಟ್ಯಾಕ್ಟ್ಸು ಕೇರಳಲೆಲ್ಲ ತುಂಬ ಇದು ವರ್ಕೌಟ್ ಆಗುತ್ತೆ.
ಹ್ಮ್ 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 ಹ್ಮ್
ಬ್ಯಾಂಗ್ಳೂರಲ್ಲಿ ಸ್ವಲ್ಪ ತುಂಬ ಕಮ್ಮಿ ಇದು ಈ ಇದನ್ನ.
ಮಾಡ್ಬೋದು.
ಅಲ್ವಾ?
ಅವರು ಪ್ಲಾನಿಂಗ್ಸ್ ಅಲ್ಲಿ ಸರ್ಚ್ ಮಾಡಿ ಈ ಟ್ರೈನಿಂಗ್ ತಗೋಬೇಕು ಅಂದ್ರೆ ಅವ್ರ ಡೆಡಿಕೇಶನ್, ಅವ್ರ ಫ್ಯಾಮಿಲಿ ಎಲ್ಲ ನೋಡ್ಕೊಂಡು.
ಅಲ್ಲ, ಅವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬಹುದಾ? ಲೈಕ್ ಅಂದ್ರೆ ಸರ್ವಿಸ್ಗಾಗಿರಬಹುದು ಅಥವಾ ಟ್ರೈನಿಂಗ್ ಪರ್ಪಸ್ ಆಗಿರ್ಬೋದು ಅಥವಾ ಯಾವುದೇ ಮಾಹಿತಿಗಾಗಿರ್ಬಹುದು.
ಖಂಡಿತವಾಗ್ಲು ಖಂಡಿತವಾಗ್ಲು ಅವ್ರಿಗೆ ಏನೇ ಡೌಟ್ಸ್ ಇದ್ರು, ವೀಕ್ಷಕರಲ್ಲಿ ಯಾವುದೇ ಮಗು ಆಗಿದ್ರು, ಅವರು ವಿತಿನ್ ವಿದ್ಯಾರಣ್ಯಪುರ, ಅವರು ಬ್ಯಾಂಗ್ಳೂರ್ ಆ ಥರ ಇದ್ದಾಗ ಏನೇ ಡೌಟ್ಸ್ ಇದ್ರು ನಾನು ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ
ಅವ್ರಿಗೆ ನನ್ನ ಕೈಲಾದಷ್ಟು ಏನು ಸಹಾಯ ಇದೆ ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ.
ಓಕೆ,
ಒಬ್ಬ ಮಹಿಳೆ ಇನ್ನೊಬ್ಬಳು ಮಹಿಳೆಗೆ, ಹೆಣ್ಣಿಗೆ ಎಣ್ಣೆ ಶತ್ರು ಅಂತಾರೆ, ಅದರಲ್ಲಿ ಹೌದು, ಒಂದು ಮಹಿಳೆಗೆ ಇನ್ನೊಂದು ಮಹಿಳೆ ಹೆಲ್ಪ್ ಮಾಡೋದು ತುಂಬಾ ಖುಷಿಕರ ವಿಚಾರ ಅಲ್ವಾ?
ಎಲ್ಲಿ ಮಿತ್ರ ಆಗ್ಲಿ. ಸಂತೋಷ. ಖಂಡಿತ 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 ಮ್ಯಾಮ್. ಸೊ ಬಹುಶಃ ವೀಕ್ಷಕರೇ, ಇಷ್ಟೊತ್ತು ನಾವು ಮಾತನಾಡುವಂಥ ವಿಚಾರ ಒಂದು ಮಗುಗೆ ಬರೀ ಸ್ನಾನ ಮಾಡಿಸುವಂಥದ್ದು ಅಷ್ಟೇ ಅಲ್ಲ, ಅದರಿಂದ ದುಡ್ಡು ಗಳಿಸ್ಬೇಕು ಅನ್ನೋಂಥದ್ದು ಅಷ್ಟೇ ಅಲ್ಲ, ಅದು ಒಂದು ಭಾಗ ಇಲ್ಲ ಅಂತನಲ್ಲ ನಾನು, ಬರೀ ಅದು ಅಷ್ಟಕ್ಕೆ ಸೀಮಿತ ಆಗಿಲ್ಲ. ಅದ್ರ ಜೊತೆ ಜೊತೆಗೆ ಒಂದಷ್ಟು ಪ್ರೀತಿ ಕೊಡುವಂಥ, ಒಂದಷ್ಟು ಮಮತೆ ಕೊಡುವಂಥ, ಇದು ನಮ್ದು ಕೆಲಸ, ನಮ್ಮ ಮಗು ಅನ್ನುವಂಥ ಒಂದು ಭಾವನಾತ್ಮಕ ಸಂಬಂಧ ಇದ್ದಾಗ ಮಾತ್ರವೇ ಬಹುಶಃ ಇದೊಂದು ಪ್ರೊಫೆಷನ್ ಆಗಿ ಒಂದು ಸೀಲನ್ನ ಏನೋ ಮುದ್ರೆ ತಗೊಳ್ಳತ್ತೆ ಅಂತ ಹೇಳ್ಬೋದು. ಇಲ್ಲಾಂದ್ರೆ ಅದೊಂಥರ ಕಮರ್ಷಿಯಲ್ ಆಗುತ್ತಲ್ಲ, ನಾವು ಹೋದ್ವಿ ಸ್ನಾನ ಮಾಡಿಸಿದ್ವಿ ಬಂದ್ವಿ ಅಂತ ಅಲ್ವಾ ma'am?
ಖಂಡಿತವಾಗ್ಲು.
Thank you, thank you ma'am. But ನಾನು ನಮ್ಮೆಲ್ಲ ವೀಕ್ಷಕರ ಪರವಾಗಿ ಮತ್ತು ನಮ್ಮ badukinaruchi ಯೂಟ್ಯೂಬ್ ಚಾನಲ್ ಪರವಾಗಿ ನಿಮಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹತ್ತಾರು ಮಕ್ಕಳು ನಿಮ್ಮ ಕೈಯಿಂದ ಸ್ನಾನವನ್ನಾಗ್ಲಿ <laughs> ಮಾಡಿಸ್ಕೊಂಡು ನೀವು ಬೆಳಿಬೇಕು, ಮಕ್ಕಳು ಬೆಳೀಲಿ, ಹೊಸ ಉದ್ಯಮಗಳು ಹೇಗಿದೆ ಬದುಕಿನ ದಾರಿಗಳನ್ನಂಥದ್ದು ಗೊತ್ತಾಗ್ಲಿ.
ಖಂಡಿತವಾಗ್ಲು ಖಂಡಿತವಾಗ್ಲು ಸರ್,
ಆ್ಯಂಡ್ ನಿರ್ಧಾರ ಮಾಡಿದ್ದೀರಿ ಅಲ್ವಾ, ವಿಭಿನ್ನವಾಗಿ ಯೋಚನೆ ಮಾಡಿದ್ದೀರಿ ಅಲ್ವಾ? Super ma'am, thank you, thank you madam.
ಖಂಡಿತವಾಗ್ಲು sir. Thank you sir, thank you, ತುಂಬ ತುಂಬ ಧನ್ಯವಾದ ಸರ್, thank you.
ತಮಗೆ ತುಂಬಾ ತುಂಬಾ ಸಂತೋಷ. ವೀಕ್ಷಕರೇ, ನೋಡಿದ್ರಲ್ವಾ, ಹೀಗೂ ಬದುಕಬಹುದಾ? ಒಂದು ಮಗುಗೆ ಸ್ನಾನ ಮಾಡಿಸುವಂಥದ್ದು ಅಥವಾ ಮಸಾಜ್ ಕೊಟ್ಟು ಆ ಮೂಲಕ ನಮ್ಮ ಜೀವನನ ನಡೆಸ್ಕೊಳ್ಬಹುದಾ? ಎಸ್, ಸಾಧ್ಯ ಇದೆ. ನಾವು ಪ್ರಯತ್ನ ಮಾಡ್ಬೇಕಷ್ಟೇ. ಅಯ್ಯೋ ನಮ್ಮ ಸುತ್ತಮುತ್ತ ಯಾರು ಇಲ್ವಲ್ಲ, ಈ ರೀತಿ ಯಾರು ಸರ್ವಿಸ್ ತಗೊಳ್ಳೋದೇ ಇಲ್ಲ ಅನ್ನುವಂಥ ಪ್ರಶ್ನೆ ಬೇಡ. ಶುರು ಮಾಡಿ. ನಿಮ್ಮ ಕೆಲಸ, ನಿಮ್ಮ ಒಂದು ಡೆಡಿಕೇಶನ್, ನಿಮ್ಮ ಒಂದು ಕೆಲಸದ ಒಂದು ರೂಪುರೇಷೆ ಇದೆಯಲ್ವಾ, ಅದು ಚೆನ್ನಾಗಿದ್ದಾಗ ಖಂಡಿತ ಗುರುತಿಸ್ಕೊಳ್ಳುತ್ತೆ, ಖಂಡಿತ ಜನ ಬಂದೇ ಬರ್ತಾರೆ. ಒಳ್ಳೆ ಕೆಲಸಕ್ಕೆ ಯಾವತ್ತೂ ಕೂಡ ಮಾನ್ಯತೆ ಇದೆ. ಬಟ್ ವಿಭಿನ್ನವಾಗಿ ಯೋಚನೆ ಮಾಡ್ಬೇಕಷ್ಟೇ. ಸೊ ಬಹುಶಃ ಇವರ ಮಾತು ಸಂಭಾವನೆ, because ಅವ್ರು ಹೇಳಿದೊಂದು ಅಪ್ರಾಕ್ಸಿಮೇಟ್ ವ್ಯಾಲ್ಯೂ 50,000 ರಿಂದ 60,000 ಗಳಿಸಬಹುದು ಅಂತ. ನೀವು ಇನ್ನೂ ಹೆಚ್ಚು ಶ್ರಮ ಪಟ್ಟಾಗ ಹೆಚ್ಚು ಸಿಗುತ್ತೆ. ಬಟ್ ಅಗೇನ್ ನಾನು ಹೇಳ್ತಾ ಇದ್ದೀನಿ, ಬರೀ ದುಡ್ಡಿಗಾಗಿ ಈ ಒಂದು ಕೆಲಸವನ್ನಂತಲ್ಲ, ಭಾವನಾತ್ಮಕವಾಗಿ ನಾವು ಕೆಲಸದ ಜೊತೆಗೆ ಬೆರಿಬೇಕು. ಬೆರೆತಾಗ ಮಾತ್ರವೇ ಅಲ್ಲಿ ನಿಮಗೂ ಖುಷಿ, ಸರ್ವಿಸ್ ತಗೊಳ್ಳೋಂಥವ್ರಿಗೂ ಖುಷಿ ಇರುತ್ತೆ. ಸೊ ಇವತ್ತು ನಮ್ಮ ಮಾತುಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ದಯಮಾಡಿ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಎಷ್ಟು ಖುಷಿ ಆಯ್ತು ಈ ಮಾತುಕತೆ ಅಂತ. ಈ ರೀತಿಯಾದಂತಹ ವಿಭಿನ್ನವಾಗಿ ಬದುಕನ್ನ ಯಾರೆಲ್ಲ ಕಟ್ಕೊಂಡಿದ್ದಾರೆ, ನಿಮ್ಮ ಸುತ್ತಮುತ್ತ ಇಂಥವ್ರು ಏನಾದರೂ ಇದ್ರೆ ದಯಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ನಾವು ಅವ್ರನ್ನ ಸಂಪರ್ಕ ಮಾಡ್ತೀವಿ. ಅವರ ಬದುಕಿನ ರುಚಿಯನ್ನ ನಿಮ್ಗೆ ತಲುಪಿಸುವಂತಹ ಜವಾಬ್ದಾರಿ ನಮ್ಮದು. ಜೊತೆಗೆ ಆ ಒಂದು ರುಚಿ ನಿಮಗೆ ಸ್ಫೂರ್ತಿ ಆಗಬೇಕು, ಅವರಿಗೆ ಇನ್ನಷ್ಟು ಬೆಳವಣಿಗೆಯನ್ನು ಕೊಡಬೇಕು, ಇದು ನಮ್ಮ ಉದ್ದೇಶ. ಸೊ ಶೇರ್ ಮಾಡೋದಕ್ಕೆ ಮರಿಬೇಡಿ, ಕಮೆಂಟ್ ಮಾಡಿ, ಫಾಲೋ ಮಾಡಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಾನು anchorrajramsagar. ಧನ್ಯವಾದಗಳು.